Director no, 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 show. Eyes camera, action. Director no, no, director no, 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 show. Eyes camera, action.
ಇದೆ.
ಹ್ಞೂ ಇದೆ.
Director no.
ಅಂದರೆ ಅದು ಏನು ಸರ್, ಅದು ನಾನು ಹೇಳ್ತಾ ಇದ್ದೀನಿ ಅಂದರೆ ಆ ಕಿವಿಗೆ ಕನ್ನಡ ಬಿದ್ದಾಗ ಖುಷಿಯಾಗುತ್ತೆ. ಫಸ್ಟ್ ಕನ್ನಡ, ಆಮೇಲೆ ಸಿನಿಮಾ ಬರುತ್ತೆ. ನಮ್ಮ ಕನ್ನಡಿಗರು ಬೇರೆ ರಾಜ್ಯದಲ್ಲಿರೋರು, ಬೇರೆ ದೇಶದಲ್ಲಿರೋರಿಗೆ ಫಸ್ಟು ತೆರೆ ಮೇಲೆ ಥಿಯೇಟ್ರಲ್ಲಿ ಕನ್ನಡ ಕೇಳಿಸುವಂಥ ಖುಷಿ ತಗೋಬೇಕು. ನಾನು ತುಂಬ ಜನ ಕೇಳ್ತೀನಿ, ಅಲ್ರ ನೀನು ಇಷ್ಟು ವರ್ಷದಿಂದ ಆಂಧ್ರದಲ್ಲಿದ್ದೀಯಾ ಅಂತೀಯ ನೀನು, ನಮಗೊಂದು ಮಾರ್ಕೆಟ್ ಕ್ರಿಯೇಟ್ ಮಾಡಿಕೊಡಿಲ್ಲ ನೀವು, ಅವು ಅವರೆಲ್ಲ ಬಂದು ಆರಾಮಾಗಿ ಡೈರೆಕ್ಟ್ ರಿಲೀಸ್ ಆಗ್ತವೆ, ನಮ್ಮದೊಂದು ಹೊಸಬರು ಪಿಕ್ಚರ್ ರಿಲೀಸ್ ಮಾಡ್ಕೊಳಕ್ಕಾಗಲ್ಲ ಅಂತಂದರೆ, ಏ ನಿಮ್ಮ ನಮ್ಮ ತಮ್ಮ ಎಲ್ಲಿ ಒಳ್ಳೆ ಪಿಕ್ಚರೇ ಬರಲ್ಲ ಅಂದರೆ, ಏ ಒಳ್ಳೆ ಪಿಕ್ಚರು ಅಂತ ಆಮೇಲೆ ಬರುತ್ತೆ ಗುರು, ಫಸ್ಟ್ ನೀನು ಸಪೋರ್ಟ್ ಮಾಡು, ನಂಗೆ ಮಾರ್ಕೆಟಿಂಗ್ ಮಾಡು. ನನ್ನ ಒಬ್ಬ ಸ್ಟಾರ್ ಪಿಕ್ಚರ್ ಮಾತ್ರ ಇಲ್ಲಿ ಬರುತ್ತೆ, ಅದು ಚೆನ್ನಾಗಿರಲ್ಲ. ಒಬ್ಬ ಹೊಸ ಒಂದು ಪಿಕ್ಚರ್ ಬರೋಕ್ಕಾಗಲ್ಲ, ಯಾಕಂದರೆ ನೀನು ಮಾರ್ಕೆಟ್ ಕ್ರಿಯೇಟ್ ಮಾಡಿಲ್ಲ. ಹೆಂಗೆ ಅವ್ರು ಮಾಡ್ಕೊಂಡಿದ್ದಾರೆ ನಮ್ಮ ನಮ್ಮಲ್ಲಿ, ಹೆಂಗೆ ರಾಜಸ್ಥಾನಿ ಪಿಕ್ಚರ್ ಎಲ್ಲಿಗೆ ಬರುತ್ತೆ? ಮಾರ್ಕೆಟ್ ಕ್ರಿಯೇಟ್ ಮಾಡ್ತಾವ್ರು. ಪಂಜಾಬಿ ಸರ್ ವಾರಕ್ಕೆ ಏನಿಲ್ಲ ಅಂದರೆ ಎರಡೆರಡು ಶೋಗು ನಾನು ಹಾಕ್ತಿದ್ದೀನಿ.
ಪಂಜಾಬಿ ಮೂವೀಸ್ ರಿಲೀಸ್.
ಹೆಂಗೆ ಅಂದರೆ ನೀವು ಆಡಿಯನ್ಸ್ ಇಲ್ಲದೆ ಅವ್ರಿರೋ ಆಡಿಯನ್ಸ್ ಪಂಜಾಬಿಗಳು ಏನು ಮಾಡ್ತಾರೆ, ಅವ್ರ ಕಿವಿನ ಕಿವಿಲಿ ಕನ್ನಡ ಆ ಪಂಜಾಬಿ ಕೇಳಬೇಕು ಅನ್ನೋ ಆಸೆಯಿಂದ ಥಿಯೇಟ್ರಿಗೆ ಬರ್ತಾರೆ, ಫಿಲಮ್ ನೋಡಬೇಕು ಅಂತೆಲ್ಲ.
ಹೌದು,
ನಮ್ಮ ಆಂಧ್ರದಲ್ಲಿರೋರು, ನಮ್ಮ ಬಾಂಬೆಲಿರೋರು, ನಾ ತಮಿಳ್ನಾಡಲ್ಲಿರೋರು ಅಂಥವ್ರು ಕನ್ನಡ ಕೇಳಿಸ್ಕೊಳ್ಳೋಣ ಅಂತ ಬರಲ್ಲ.
ತಮಿಳ್ನಾಡಲ್ಲಿರೋರು.
ಅವ್ರಿಗೆ ಅದು ಫಿಲಮ್ ಸಖತ್ತಾಗೇ ಇರ್ಬೇಕು, ಅವ್ರು ಹಂಗಾರು ಬರ್ತಾರೆ, ಇಲ್ಲ ಬರಲ್ಲ. ಸೊ ಮಾರ್ಕೆಟೇ ಬೇರೆ ಇಲ್ಲ ಸರ್. ಎಷ್ಟು ವರ್ಷದಿಂದ ಇದ್ದಾರೆ ಸರ್? ಎಷ್ಟು ವರ್ಷದಿಂದ ಆಂಧ್ರದಲ್ಲ ನಮಗೊಂದು ಮಾರ್ಕೆಟ್ ಕ್ರಿಯೇಟ್ ಮಾಡಿಕೊಟ್ಟಿದ್ದಾರೆ? ಕೇಳಿದ್ರಂದ್ರೆ ನಾವೇ ಗುರು ಮಾಡ್ಕೊಂಡು ನೀವು ಒಳ್ಳೆ ಒಳ್ಳೊಳ್ಳೆ ಪಿಕ್ಚರ್ ತೆಗೀರಿ ಅಂತಾರೆ. ಇದೊಂಥರ ಹೆಂಗೆ ಅಂತಂದರೆ ಹಾವು ಸಹ ಎಲ್ಲ ಕೋಲು ಮರಿ ಅಂತ. ಅಪ್ಪ ನೀವು ಮಾರ್ಕೆಟಿಂಗ್ ಮಾಡಿ ನೀವು ಬಂದೊಂದು ಒಂದಷ್ಟು ಪಿಕ್ಚರ್ ನೋಡಿ ಉಗಿದ್ಬಿಟ್ಟು ಹೋಗಿ ಬೇರೆ ಯಾವ್ದು ಅಂದ್ರೆ ನೀವು ನೀವು ನೋಡೋ ಸಿನಿಮಾ ಎಲ್ಲ ಸೂಪರಾಗಿರೋ ಸಿನಿಮಾನೇ ನೋಡಿರ್ತೀರಾ, ಕೆಟ್ಟ ಸಿನಿಮಾ ಯಾವುದು ಇರೋದೇ ಅಲ್ವಾ? ಇದು ಒಂದು ನೋಡ್ಬಿಡಿ, ಅಟ್ಲೀಸ್ಟು ಕನ್ನಡ ಪಿಕ್ಚರ್ಗಳಲ್ಲಿ ರನ್ ಆಗ್ತವೆ ಅಂತ ಅವ್ನು ಥಿಯೇಟ್ರ್ವರೆಗೂ ಅನ್ನಿಸ್ತಾರೆ. ಅವನು ದುಡ್ಡಿದೆ ಅಂತಂದರೆ ಯಾವ ಭಾಷೆಯನ್ನು ಕೂಡ ಬಂದು ಹಾಕ್ತಾನೆ ಸರ್.
ಓಕೆ,
ಆದರೆ ಅವರು ನಮ್ಮ ಹೊರಭಾಷೆ ಕನ್ನಡಿಗರಿದಾರಲ್ಲ, ಅವ್ರು ವರ್ಸ್ಟ್, ಅವ್ರು ಯಾವತ್ತೂ ಕೂಡ ಅಲ್ಲೊಂದು ಮಾರ್ಕೆಟ್ ಕ್ರಿಯೇಟ್ ಮಾಡಿಲ್ಲ.
ಈಗ ಆ್ಯಸ್ ಅ ಮೇಕರ್ ಆಗಿ ನಾವೇನೇನು ತಪ್ಪು ಮಾಡ್ತಿದ್ದೀವಿ ಆ್ಯಕ್ಚುಲಿ?
ಇದು ಭಾರಿ ಕಷ್ಟದ ಕೆಲಸ ಸರ್, ಭಾರಿ ಕಷ್ಟದ ಪ್ರಶ್ನೆ. ಯಾಕಂದರೆ ನನ್ನ ಲೆವೆಲಲ್ಲಿ ನಾವು ಮಾಡಿರೋ ಪಿಕ್ಚರ್, ಹಾಂ
ಇದೇ ಗೊತ್ತಾ, ನಾವು ದೊಡ್ಡವ್ರದ್ದು ತೊಗೊಳೋದು ಬೇಡ, ಯಾಕೆಂದರೆ ಸ್ಟಾರ್ ಪಿಕ್ಚರ್ ಮಾಡೋ ಯಾರ್ದು ತೊಗೊಳೋದು ಬೇಡ, ಯಾಕೆಂದರೆ ಸ್ಟಾರಿಂದನೇ ಹೋಗ್ಬಿಡುತ್ತೆ ಅಲ್ಲಿ.
ಯಾಕಂದರೆ ನಾವು ಹೆಂಗಂದ್ರೆ ನಾವು ಮಾಡಿರೋ ಇದಕ್ಕೆ ಏನು ತಪ್ಪು ಮಾಡ್ತಿದ್ದೀವಿ ಅಂತಂತಂದರೆ ಫಸ್ಟ್ ಆಫ್
ಹ್ಞೂ ತಿದ್ಕೋಬೇಕಲ್ಲ ಸರ್, ತಿದ್ಕೊಂಡು ಮುಂದಕ್ಕೆ ಹೋಗ್ಬೇಕಲ್ಲ ಸರ್.
ಸರ್ ನಾನು ನನ್ನ ಲೆವೆಲ್ ಸಿನಿಮಾ ಡೈರೆಕ್ಟರ್ಗಳು ನಮ್ಮ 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 ಕೊಲೀಗ್ಸ್ ಅಂತ ಇಟ್ಕೊಳ್ಳೋಣ, ಅವ್ರ ಸಿನಿಮಾಗಳನ್ನ ನೋಡ್ತೀನಿ ಸರ್.
ಓಕೆ
ಯಾವುದೇ ಕಾರಣಕ್ಕೂ ಕತೆ ಇದೆಯಲ್ಲ, ಕತೆ ವಿಷಯದಲ್ಲಿ ನಮ್ಗೆ ಯಾವುದೇ ರೀತಿ ಇದಿಲ್ಲ. ನಾವು ಸೋಲೋದಿಲ್ಲ ಅಂದರೆ ಮೇಕಿಂಗಲ್ಲಿ, ಆರ್ಕೆಸ್ಟ್ರಲ್ಲಿ, ಇವುಗಳಿಂದ ನಾವು ಒಂದಷ್ಟಂತೂ ಬಿದ್ದಿರ್ತೀವಿ.
ಓಕೆ ಓಕೆ
ಫಸ್ಟು ಕತೆ, ಚಿತ್ರಕತೆ, ಸಂಭಾಷಣೆ, ಜೊತೆಗೆ ಅದು ತಕ್ಕಂತೆ ಮೇಕಿಂಗ್, ಇವು ನಾಲ್ಕು ನಮಗೆ ಮುಖ್ಯ ಆಗುತ್ತೆ. ಮತ್ತು ಕಾಸ್ಟಿಂಗು, ಇವುಗಳಲ್ಲಿ ಒಂದು ನಮ್ಮ ಬಜೆಟಿಗೆ ಬಿದ್ದೋಗ್ಬಿಟ್ಟಿರುತ್ತೆ.
ಹ್ಞೂ ಹ್ಞೂ
ಒಂದು ಎರಡನೇದೇನು ಅಂತಂದರೆ ಒಂದು ಸಂಘಟಿತವಾದಂತಹ ಚರ್ಚೆ ಇಲ್ಲ ನಮ್ಮ ಪಿಕ್ಚರಲ್ಲಿ. ನಾನು ತುಂಬ ಜನ ಕೇಳೋದ್ರೆ ನಮ್ಮ ಪಿಕ್ಚರ್ ಮಾಡುವಾಗ ಒಂದು ನಾಲ್ಕೈದು ಜನ ಕರೆಸಿ ಚರ್ಚೆ ಮಾಡಬೇಕು. ಚರ್ಚೆ ಮಾಡಿ ಕತೆನ ಡಿಸ್ಕ ಆಮೇಲೆ ಟ್ರೆಂಡಿಗೆ ತಕ್ಕಂತೆ ಪಿಕ್ಚರ್ ಮಾಡಲ್ಲ ಸರ್.
ಹ್ಞೂ ಹ್ಞೂ
ನಾವು ಏನು ನಡೀತಾ ಇದೆ, ಸರ್ ನಾವು ಕೂಡ ಆ ತಪ್ಪು ಮಾಡ್ತೀವಿ, ಎಲ್ಲರೂ ಅದೇ ತಪ್ಪು ಮಾಡ್ತೀವಿ. ನಾವೇನೋ ಒಂದು ಪಿಕ್ಚರ್ ಮಾಡ್ತೀವಿ, ಏನೋ ಒಂದು ರಿಲೀಸ್ ಮಾಡ್ತೀವಿ, ನಮ್ಮ ಹತ್ರ ಸ್ಟಾರ್ ಇರಲ್ಲ, ಎಲ್ಲ ಇರಲ್ಲ, ಸ್ಟಾರು ಪ್ರಚಾರ ಏನೂ ಇಲ್ದರೂ ಕೂಡ ನಾವು ಸಿನಿಮಾ ರಿಲೀಸ್ ಮಾಡಿ ಈ ಪಿಕ್ಚರ್ ಬಂದು ನೋಡ್ರಿ ಅಂತೀವಿ. ಅವನು ಆ ಮೂಡಲ್ಲೇ ಇರಲ್ಲ. ಸ್ವಲ್ಪ ಟ್ರೇ ನಮ್ಮಂಥವ್ರು ಏನ್ಬೇಕು, ಆ ತಂತ್ರ ಉಪಯೋಗಿಸ್ಬೇಕು. ಸ್ಟಾರ್ ಸಿನಿಮಾ ಯಾವಾಗ ರಿಲೀಸ್ ಆದರೂ ಜನ ಬರ್ತಾರೆ. ನಮ್ಮಂಥ ಸಿನಿಮಾಗಳನ್ನ ನಾವುಗಳು ಮಾಡ್ಬೇಕಾದೇನಪ್ಪ, ನಾವು ಟ್ರೇಡ್ಗೆ ಏನು ನಡೀತದೆ, ಟ್ರೆಂಡಿಗೆ ಹೆಂಗೆ ನಡೀತಾ ಇದೆ. ಇವಾಗ ಸರಿ I P L I P L ನಡೀತಾ ಇದೆ, ಜನ ಇನ್ನೊಂದು ಒಂದೂವರೆ ತಿಂಗಳು I P L ಬಗ್ಗೆನೇ ಮಾತಾಡ್ತಾರೆ ಸರ್, ಆ ಮೂಡಲ್ಲೇ ಇರ್ತಾರೆ.
ಆ ಮೂಡಲ್ಲೇ ಇರ್ತಾರೆ.
ನಾವು ಈ ಟೈಮಲ್ಲಿ ನಾವು ಬೇರೆ ಪಿಕ್ಚರ್ ಕೊಟ್ಟರೆ, ನಾವು ಯಾವುದೋ ಒಂದು ಪಿಕ್ಚರ್ ಮಾಡಿದ್ವಿ ಬಂದು ನೋಡಿ ನೋಡಲ್ಲ. ನಮ್ಗೆ I P L ಬರುತ್ತೆ ಅಂತ ನಮ್ಗೆ ಒಂದು ಆರು ತಿಂಗಳಿಂದ ಗೊತ್ತಿಲ್ಲ, ವರ್ಷದಿಂದ ಗೊತ್ತಿಲ್ಲ. ನಾವು ಒಂದು ತಂತ್ರ ಮಾಡಿ ಯಾರೋ ಒಬ್ಬರು ಒಂದು I P ಎಲ್ಗೆ ಸಂಬಂಧಪಟ್ಟದ್ದು, ಸ್ಪೋರ್ಟ್ಸ್ ಸಂಬಂಧಪಟ್ಟದ್ದು ಒಂದು ಲೆವೆಲ್ಗೆ ಪಿಕ್ಚರ್ ಮಾಡಿ ಈ ಟೈಮಲ್ಲಿ ಅದನ್ನ ಬೆಳೆ ಬೇಯಿಸ್ಕೊಳ್ಳೋ ಪರಿಸ್ಥಿತಿ ನಾವು ಮಾಡಲ್ಲ. ಹಾಗೇನೇ ಕುಂಭಮೇಳ ಬಂತು, ಎರಡು ಎರಡು ವರ್ಷ ಅದೇ ಮಾಡಿ ನೋಡಿ. ಅದೇ ಕೆಲವು ಸಿನಿಮಾ ಹಂಗೆ ವರ್ಕೌಟ್ ಆಗ್ತದೆ ಸರ್. ಈ ಛತ್ರಪತಿ ಛಾವಾ ಬಂತು, ಕರೆಕ್ಟಾಗಿ ಛತ್ರಪತಿ ಶಿವಾಜಿ ಜನ್ಮದಿನ ಆಜುಬಾಜಲ್ಲಿ ರಿಲೀಸ್ ಮಾಡಿದ್ರು. ಈ ಥರ ಏನೋ ವರ್ಕೌಟ್ ಮಾಡ್ಕೊಳ್ತಾರ ನಾವು ಮಾಡ್ತಾರೆ, ಪ್ಲ್ಯಾನೇ ಮಾಡ್ತಾ ಇಲ್ಲ. ನಾವೊಂದು ಕತೆ ಇದೆ, ಪಿಕ್ಚರ್ ಮಾಡ್ತೀವಿ, ನಮ್ದು ಒಳ್ಳೆ ಕತೆ, ಜನ ಬಂದ್ಬಿಡ್ತಾರೆ ಅಂತ ಮಾಡ್ತೀವಿ, ಜನಗಳಿಗೆ ಆ ಮೂಡೇ ಇರಲ್ಲ. ಮೊನ್ನೆ ಸುದೀಪ್ ಸರ್ದೇನೋ ಒಂದು ಚಿಕ್ಕ ಇಂಟರ್ವ್ಯೂ ನೋಡ್ತಾ ಇದ್ದೆ, ಅಲ್ಲಿ ಅವ್ರು ತುಂಬ ಚೆನ್ನಾಗಿ ಹೇಳೋರು, ಜನಗಳದ್ದು ಟೈಮು ಅವ್ರ ಮೂಡು ನಮ್ಮ ಸಿನಿಮಾ ರಾಂಗ್ ಆದಾಗ ಸಿನಿಮಾ ಹೋಗ್ಬಿಡುತ್ತೆ ಅಂತ.
ಹ್ಞೂ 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 ಅಷ್ಟೇ ಅದನ್ನು ಹೇಳ್ತಾರೆ.
ತುಂಬ ಒಳ್ಳೆ ಮಾತು.
ಆ್ಯಕ್ಚುಲಿ ತುಂಬ ಮೈನ್ಯೂಟ್ ಪಾಯಿಂಟ್ ಇದು. ವೇವ್ ಅಂತ ಹೇಳ್ತಾರೆ, ಎಮೋಷನ್ ವೇವ್ಸ್ ಅಂತ ಹೇಳ್ತಾರೆ.
ಆ ಆ ಟೈಮಲ್ಲಿ ಇದ್ದಾಗ ಆ ಟೈಮಿಗೆ ಕರೆಕ್ಟಾಗಿ ಒಂದು ಸಿನಿಮಾ ಕೊಟ್ಟರೆ ಆಗೋದು. ಇಲ್ಲಾಂದರೆ ಎಲ್ಲ ಕಾಲಕ್ಕೂ ಸಿನಿಮಾ ಕೊಡಬೇಕು ಅಂದರೆ ಆ ಸಿನಿಮಾ ನೋಡ್ರೆ ಏನೋ ಮಿಸ್ ಆಗುತ್ತೆ ಅನ್ನೋ ಅಷ್ಟು ಸ್ಟೆಪ್ ನಮ್ಮಲ್ಲಿರ್ಬೋದು. ಫಾರ್ ಎಕ್ಸಾಂಪಲ್, ಆ ಸಿನಿಮಾ ನೋಡಲಿಲ್ಲ ಅಂದರೆ ಏನೋ ಕಳ್ಕೊಂಡ ಕನ್ನಡದವನು ಅಂತ ಅನ್ನಿಸ್ಬೇಕು. ನನಗೆ ಅದನ್ನಿಸ್ದಾಗ ಏನಾಗುತ್ತೆ ಅಂದರೆ ಆ ಸಿನಿಮಾ ವರ್ಕೌಟ್ ಆಗೋದು, ಯೂನಿವರ್ಸಲ್ ಆಗ್ಬಿಡುತ್ತೆ.
ಅದು ಯೂನಿವರ್ಸಲ್, ಅದು
ಈ ಸಿನಿಮಾ ನೋಡಲಿಲ್ಲ ಅಂದರೆ ನೀನೇನು ಕಳ್ಕೊತೀಯ ಅವಾಗ ಆ ಸಿನಿಮಾ, ಸುಮ್ಮನೆ ಒಂದು ಒಳ್ಳೆ ಕತೆ ಇದೆ ಅದಕ್ಕೆ ಬಂದು ಸಿನಿಮಾ ನೋಡಿ ಅಂದರೆ ಆಗಲ್ಲ. ಈಗ ನಾವು ಇದೇ ಮೊದಲೇ ಇದೇ ತಿಳ್ಕೊಂಡಿದ್ವಿ, ಒಂದು ಒಳ್ಳೆ ಕತೆ ಮಾಡಿದ್ರೆ ಸಾಕು ಜನಕ್ಕೆ.
ಇವಾಗ ಅದು ಇಲ್ಲ ಆ್ಯಕ್ಚುಲಿ.
ಇವಾಗಿಲ್ಲ, ಒಂದು ಒಳ್ಳೆ ಕತೆ ಜೊತೆಗೆ ಅಡಿಷನಲ್ ಅಂಶಗಳು ಬೇಕು.
ಹೌದು ಸರ್.
ಆ ಅಡಿಷನಲ್ ಅಂಶ ಇಲ್ಲದೆ ಬರೀ ಬರೀ
ಇವತ್ತು ಆ್ಯಕ್ಚುಲಿ ಒಳ್ಳೆ ಕತೆ ಥಿಯೇಟ್ರ್ ಒಳಗಡೆ ಬಂದಬೇಕು, ಬಂದ ಮೇಲೆ ಸೊ ಕರ್ಸೋಕ್ಕೆ ಅಡಿಷನಲ್ ಪಾಯಿಂಟ್ ಒಬ್ಬ ಫೇಸ್ ವ್ಯಾಲ್ಯೂ ಇರೋ ಹೀರೋ ಬೇಕು ಸರ್.
ಬರಬೇಕು. ಅದು ನಾ ಹೇಳಿದ್ನಲ್ಲ, ಒಳಗಡೆ ಒಂದಷ್ಟು ಅಡಿಷನಲ್ ಪಾಯಿಂಟ್ ಬೇಕು ಖಂಡಿತವಾಗಿ. ಈಗ ತುಂಬ ತುಂಬ
ಇವತ್ತು ಇಲ್ಲ ಅಂದರೆ ಇವತ್ತಿನ ಟ್ರಾಫಿಕಿಂಗ್ ಅಂದರೆ ವಿಡಿಯೋ ಟ್ರಾಫಿಕಿಂಗ್ ಅಂತ ಹೇಳ್ಬೋದು, ಕಂಟೆಂಟ್ ಟ್ರಾಫಿಕಿಂಗ್ ಅಂತ ಇದೆ ಇವಾಗ.
ಹೌದು,
ಸೊ ಅದನ್ನು ಮೀರಿ ಅಂದರೆ ಫೋನ್ನ ಬಿಟ್ಟು ಅವನ ಥಿಯೇಟ್ರಿಗೆ ಕರ್ಸೋದಿದೆಯಲ್ಲ ಸರ್.
ತುಂಬ ಕಷ್ಟ, ತುಂಬ ಕಷ್ಟ. ಅದಕ್ಕೆ ಹೇಳ್ತಿರೋದು ಸರ್, ದುಡ್ಡು ಎಲ್ಲಕ್ಕೂ ದುಡ್ಡು ಒಂದು ಕೆಲಸ ಮಾಡುತ್ತೆ. ಎಲ್ಲ ಥರದ ದುಡ್ಡು ಜಾಸ್ತಿ ಆದರೆ ನೋಡ್ತಾರೆ ಸರ್. ಪವರ್ ಹಂಗಿದ್ರೆ ದುಡ್ಡು ಜಾಸ್ತಿ ಕೊಟ್ಟು ನೋಡ್ತಾನೆ, ದುಡ್ಡು ಕಡಿಮೆ ಇದ್ರೆ ಒಂದು ಚಾನ್ಸ್ ತಗೋತಾನೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಹತ್ರ ಅವನ್ನ ಅದನ್ನು ಮರೆಸ್ಬಿಟ್ಟು, ಮೊಬೈಲ್ನ ಮರೆಸ್ಬಿಟ್ಟು ಜಾಸ್ತಿ ದುಡ್ಡಾದ್ರೂ ಕೊಟ್ಟು ನೋಡಿಸೋಷ್ಟು ಸ್ಟಾರ್ ಪವರು ಅದ್ದೂರಿತನವೂ ಇತ್ತು ಅಂತಂದರೆ ಆ ಚಾನ್ಸ್ ತಗೊಳ್ಳಿ. ನಮ್ಮ ಹತ್ರ ಯಾವೂ ಇಲ್ಲ ಅಂತಂದರೆ ದುಡ್ಡನ್ನೇ ಕಡಿಮೆ ಇಟ್ಬಿಟ್ಟು ಅವನು ಅವನಿಗೊಂದು ಚಾನ್ಸ್ ತಗೊಳಕ್ಕೆ ಅವಕಾಶ ಮಾಡಿಕೊಡಿ.
ಸೊ ಈಗ ಮತ್ತೆ ಸಿನಿಮಾ ನೋಡೋದು ಹಿಂಗೆ ಪ್ರತಿ ವೀಕು ಮುಂದುವರಿತಾನೆ ಇರುತ್ತಾ, ನೆವರ್ ಸ್ಟಾಪ್?
ಇದು ಆಗುತ್ತೆ. ಈ ಪಿಕ್ಚರ್ ನಿನ್ನೆ ಏನು ಮಾಡೋದು ನಾವು?
ಓಕೆ
ಈ ಈಗ ಸಿನಿಮಾ ನೋಡಿದ್ರೆ ನಂಗೆ ಖುಷಿ ಸರ್.
ಓಕೆ
ಈಗ ಕೆಲವ್ರಿಗೆ ಒಂದು ಒಬ್ಬರು ಒಂದೊಂದು ಖುಷಿ, ರಾತ್ರಿ ಹೊತ್ತು ಒಂದಷ್ಟು ಜನ ಗುಂಡಾಕ್ಬೋದು, ಒಂದಷ್ಟು ಜನ smoke ಮಾಡ್ಬೋದು, ಅವರು ಒಂದೊಂದು ಚಟಗಳು.
okay ಬೇರೆ ಬೇರೆ ಥರ ಅಡಿಕ್ಷನ್ಸ್ಗಳಿರುತ್ತೆ.
ಈಗ ನನಗೆ ಆಮೇಲೆ ನನ್ನ ಫ್ರೆಂಡ್ಗಳ ಸರ್ಕಲ್ಲು ಕೂಡ ಯಾರೂ ಇಲ್ಲ. ಅವ್ರು ನಿಮ್ಮ ನನ್ನ ಫ್ರೆಂಡ್ಗಳು ನೋಡ್ಬೇಕು ನೀವು. ಗುರುವಾರ ಫೋನ್ ಮಾಡ್ತಾರೆ, ಯಾವುದೋ ಒಂದು ಮೇಜರ್ ಸಿನಿಮಾ ರಿಲೀಸ್ ಆಗುವಾಗ, ಎಲ್ಲ ಎಲ್ಲ ಫೀಲ್ಡಲ್ಲೂ ಇದ್ದಾರೆ. ಏ ಗುರು ನಾಳೆ ಪಿಕ್ಚರ್ ಬುಕ್ ಮಾಡಲಾ, ಬರ್ತೀರಾ ಜೊತೆ ನೋಡವಾ ಪಿಕ್ಚರು ಅಂತಾರೆ. ಅವ್ರಿಗೇನು ನನ್ನ ಜೊತೆ ನನ್ನ ಜೊತೆ ನೋಡಿದ್ರೆ ಏನೋ ಏನೋ ಚರ್ಚೆ ಆಗುತ್ತೆ ಚರ್ಚೆ ಆಗುತ್ತೆ ಅನ್ನೋ ಥರದಲ್ಲಿ, ಏ ಈ ಸಿನಿಮಾ ನಿನ್ನ ಜೊತೆ ನೋಡ್ಬೇಕು ಗುರು, ನೀನು ಹೋಗಿ ನೀನು ಒಬ್ಬನೇ ಹೋಗ್ಬೇಡ, ನಂಗೆ ಫೋನ್ ಮಾಡು ಅಂತಾರೆ.
ಓಕೆ,
ಅದು ಬಿಟ್ರೆ ಇವತ್ತು ರಾತ್ರಿ ಪಾರ್ಟಿ ಇದೆ ಗುರು ಬಾ ಅಂತ ಕರೆಯವರೇ ಇಲ್ಲ.
ಸೂಪರ್ ಅಲ್ಲ
ಆ ಥರದವ್ರೇ ಇಲ್ಲ. ಆ ಥರದ್ದು ಹರಟೆ ಹೊಡೆಯವರು ಸುಮ್ಮನೆ ಕೂತ್ಕೊಂಡು ಪಾ ಇದು ಮಾಡೋದು ಇಲ್ಲವೇ ಇಲ್ಲ.
ಓಕೆ,
ಸೊ ಬರೀ ಇರೋರೇ ಇದು ಈ ಥರ. ಸೊ ನನಗೂ ಅದೇ ಆಯ್ತು, ಅದೇ ಖರ್ಚು. ಸುಮ್ಮನೆ ಹೋಗೋದು, ಸಿನಿಮಾ ನೋಡೋದು ಅಷ್ಟೇ, ಸಿನಿಮಾ ಮಾಡಿ. ಆಮೇಲೆ ಅಷ್ಟು ಬ್ಯುಸಿ ಆಗೋವರೆಗಂತೂ ಪಿಕ್ಚರ್ ನೋಡ್ತೀನಿ.
ಓಕೆ,
ಬಹುಶಃ ನಾವು ಡೈರೆಕ್ಟ್ರಾಗಿ ಅಂಥ ಬ್ಯುಸಿ ಅಂತೂ ಆಗಲ್ಲ. ಬೇರೆ ನೀವು ಯಾವ್ದಾದ್ರು ಒಂದು ನೈನ್ ಟು ಸಿಕ್ಸ್ ಜಾಬ್ ಏನಾದ್ರು ಹಿಡಿದ್ಬಿಟ್ಟೆ ಅಂತ ಇಟ್ಕೊಳ್ಳಿ, ನಾಳೆ ದಿನ ನಾವು ಏನೂ ಸರ್ವೈವಕ್ಕಾಗಲ್ಲ, ಸಿನಿಮಾ ಇಂಡಸ್ಟ್ರಿ ಏನೂ ವರ್ಕೌಟ್ ಆಗಲಿಲ್ಲ ಅಂದಾಗ ಯಾವುದೋ ಒಂದು ಕೆಲಸಕ್ಕೆ ಸೇರ್ಕೊಬಿಟ್ಟೆ ಅಂತ ಇಟ್ಕೊಳ್ಳಿ, ಬೆಳಗ್ಗೆ ಒಂಬತ್ತು ಗಂಟೆ ಹೋಗಿ ಸಂಜೆ ಆರು ಗಂಟೆಗೆ ಬರೋ ಅಂತ, ಆವಾಗ ಬಹುಶಃ ಚೇಂಜ್ ಆಗ್ಬೋದು.
ಹ್ಞೂ ಅವಾಗ ಏನಾದ್ರು ಚೇಂಜ್ ಆಗ್ಬೋದು. ಓಕೆ,
ಯಾಕಂದ್ರೆ ಆ ಟೆ ಆ ಕಮಿಟ್ಮೆಂಟಲ್ಲಿ ಸಂಜೆ ಆರು ಗಂಟೆ ಮುಗಿದು ಏಳು ಗಂಟೆ ಮನೆಗೆ ಬಂದು.
okay
ಇವಾಗ ಸಿನಿಮಾ ಇಂಡಸ್ಟ್ರಿ ಎಷ್ಟು ದಿನ ಇರ್ತೀನೋ ಅಷ್ಟು ದಿನ ಅಂತೂ ನಾನಂತೂ ಅಷ್ಟೊಂದು ಬ್ಯುಸಿ ಆಗಲ್ಲ.
ಓಕೆ ಓಕೆ
ಪಿಕ್ಚರ್ ಅಂತೂ ನೋಡೇ ನೋಡ್ತೀನಿ.
ಓಕೆ ಗೆಳೆಯರೆ, thank you so much ಬಂದಿದ್ದಕ್ಕೆ. ಮೊದಲನೇ ಮೊದಲನೇ ನಿಮ್ಗೆ ಕರ್ಸಿದ ಉದ್ದೇಶ ಏನು ಅಂದರೆ, ನನಗೆ ತುಂಬ ದಿನದಿಂದ ನಿಮ್ಮ ಬಗ್ಗೆ ಕ್ಯೂರಿಯಾಸಿಟಿ ಇತ್ತು. Because ಆಫ್ ಏನಂದರೆ ಒಂದೇ ಪಾಯಿಂಟು, ನಾನು ನಿಮ್ಮನ್ನು ಡೈರೆಕ್ಟ್ರಾಗಿ ಇಂಟರ್ವ್ಯೂ ಮಾಡಲಿಲ್ಲ, ಆಮೇಲೆ ನೀವು ರೈಟ್ರಾಗಿ ನಾನು ಮಾಡಲಿಲ್ಲ.
ಏನಂತ?
ನನಗೆ ಅದೆಲ್ಲದಕ್ಕಿಂತ ಮೇಜರ್ ನನಗೆ ಆರ್ಕ್ ಆಗಿದ್ದ ಪಾಯಿಂಟ್ ಏನು ಅಂತ ಹೇಳಿದ್ರೆ, you are the best audience, ಆಮೇಲೆ ಬೆಸ್ಟ್ ಕ್ಲೈಂಟ್ ನೀವು.
ಹಾಂ,
ವರ್ಷಕ್ಕೆ ಇನ್ನೂರು ಪ್ಲಸ್ ಸಿನಿಮಾ ನೋಡ್ತಿರಲ್ಲ, ಅದಕ್ಕೆ ನಾನು ಸೋತೋಗ್ಬಿಟ್ಟಿದ್ದೀನಿ. ಹಂಗಾಗಿ ನನ್ನ ಕಡೆಯಿಂದ ಪರ್ಸನಲ್ ಗಿಫ್ಟ್ ಇದು, ಬೆಸ್ಟ್ ಆಡಿಯನ್ಸ್ ಅವಾರ್ಡ್ ಚಿಕ್ಕದು.
thank you thank you thank you
So mostly I think YouTube ಹಿಸ್ಟ್ರಿಲಿ ನಿಮಗೆ ಈ ಥರದ ಬೆಸ್ಟ್ ಆಡಿಯನ್ಸ್ ಅವಾರ್ಡ್ ಕೊಡ್ತಿರೋದು ನಾನೇ ಅನ್ಸುತ್ತೆ.
thank you thank you Rach.
So ಅದೊಂದು ಖುಷಿ ವಿಚಾರ, ಯಾಕೆಂದರೆ ಆ ಎಕ್ಸೈಟ್ಮೆಂಟ್ನ ಇನ್ನೂ ಉಳಿಸ್ಕೊಂಡು ಮತ್ತೆ ಅದನ್ನು ಎಂಜಾಯ್ ಮಾಡ್ತಿರಲ್ಲ ಸರ್, ಅದು ನನಗೆ ಸಿಕ್ಕಾಪಟ್ಟೆ ಖುಷಿ ವಿಚಾರ.
ಹಾಂ ಹಾಂ, ಇಲ್ಲ ಸರ್, ಎಂಜಾಯ್ ಮಾಡ್ಬೋದು.
ಓಕೆ,
ಯಾವಾಗ ನಾವು ಫೆಡಪ್ ಆಗ್ಬಿಡ್ತೀವಿ, ಒಂದು ಫಿಲ್ಮ್ ಮೇಕರ್ ಅಂತ ಮರ್ತು ಬಿಡಿ ಸರ್.
ಇಲ್ಲ ಆ್ಯಕ್ಚುಲಿ ಈ ವಿಚಾರಕ್ಕೆ ಏನು ಅಂದರೆ, ನಾನು ಬೆಳಗ್ಗೆ ನಾನು ಆರು ಗಂಟೆ ಶೋ ಮಾಲೀಕ, ನಾನು ಬೆಳಿಗ್ಗೆ ಆರು ಗಂಟೆ ಐದು ಗಂಟೆಗೆಲ್ಲ ಶೋಗೆ ಹೋಗ್ತೀನಿ, ನನಗೆ ಸಿಕ್ಕ ಥ್ರಿಲ್ ಅದು.
ಹಾಂ ಹಾಂ ಹೌದು ಮಜಾ.
ಓಕೆ, ಸೊ ಯಾವಾಗ ನನ್ನ ಪಿಕ್ಚರ್ ರಿಲೀಸ್ ಆಯಿತು, ಅಲ್ಲಿ ರಿಲೀಸ್ ಆದಮೇಲೆ ನಾನು ಡಿಪ್ರೆಷನ್ಗೆ ಹೋಗ್ಬಿಟ್ಟೆ.
ಹಾಂ ಹಾಂ
ಗುರು, ನಾನು ಎಲ್ಲರೂ ಪಿಕ್ಚರ್ ಹೋಗ್ತೀನಿ, ನನ್ನ ಪಿಕ್ಚರ್ ಜನ ಬರಲಿಲ್ಲ ಅಂತ. ಅಂದರೆ ಮಜಾ ಏನು ಗೊತ್ತಾ, ಅಲ್ಲಿ ನಾನು ಹೋಗ್ತಿದ್ದು ಬರೀ ಸ್ಟಾರ್ಗಳ ಪಿಕ್ಚರ್ಗಳಿಗೆ, ಹೊಸಬ್ರು ಸಿನಿಮಾಗಳಿಗೆ ರೆಗ್ಯುಲರಾಗಿ ಹೋಗ್ತಿದ್ದೆ, ಹತ್ತು ಗಂಟೆ ಹನ್ನೊಂದು ಗಂಟೆ ಶೋಗಳಿಗೆ ಹೋಗ್ತಿದ್ದೆ.
ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಬರಲಿಲ್ಲ ಅನ್ನೋದಕ್ಕಿಂತ ಏನಾಗೋಯ್ತು, ಸ್ವಲ್ಪ ಲೋ ಡೌನ್ ಆಗೋದೆ.
ಹ್ಞೂ ಹ್ಞೂ
ಸೊ ಏನು ಗುರು ಹಿಂಗಾಗೋಯ್ತು,
ಸರ್ ನನಗೂ ತುಂಬ ಜನ ಮೆಸೇಜ್ ಮಾಡ್ತಾರೆ, ಫೇಸ್ಬುಕ್ಕಲ್ಲೂ ಬರ್ದವ್ರೆ ನನ್ನ ಬಗ್ಗೆನೇ.
ಹಾಂ
ಪಾಪ ನನ್ನ ಸಿನಿಮಾ ರಿಲೀಸ್ ಆದಾಗ ಬರ್ದವ್ರೆ ತುಂಬ ಜನ. ಅವರು ನೋಡ್ರವರೆಲ್ಲ ತಂಡದವರೆಲ್ಲ ಒಂದ್ಸರಿ ಬಂದ್ಬಿಟ್ಟಿದ್ರು ನಿಮ್ಮ ಸಿನಿಮಾ ಒಂದು ದಿನ ಹೌಸ್ಫುಲ್ ಆಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಹೌದು,
ಬಟ್ ಬರಲೇಬೇಕು ಅಂತಿಲ್ಲ ಸರ್, ದಾಕ್ಷಣಕ್ಕೆ ಪಿಕ್ಚರ್ ತೋರ್ಸೋಕ್ಕಾಗಲ್ಲ. ನಾನು ನಾನು ಯಾವತ್ತೂ ಕೂಡ ನನ್ನ ನಾನು ಸಿನಿಮಾ ನೋಡ್ತೀನಿ, ನೀವು ಬಂದು ನೋಡಿ, ಅದು ಮಾತೇ ಇಲ್ಲ.
ತೋರ್ಸೋಕ್ಕೆ ಆಗಲ್ಲ ಆ್ಯಕ್ಚುಲಿ.
ಇಷ್ಟ ಆದ್ರೆ ಬರ್ರಿ ಅಂತ ಬಂದ್ಬಿಟ್ಟು ಯಾಕೆ ಒದ್ದಾಡ್ತೀರಿ?
ಇಲ್ಲ, ನಾನು ಈ ಈ ಮುಖಾಂತರ ನಿಮ್ಗೆ ಏನು ಪ್ರಾಮಿಸ್ ಮಾಡೋಕ್ಕೆ ಹೊರಟೆ ಅಂದರೆ, ನಾನು ಲೋ ಡೌನ್ ಆಗಿದ್ದೆ.
ಹ್ಞೂ
ಸೊ ಈಗಲೂ ನಾನು ಈ ಈಗ I think ಒಂದು ಸಿಕ್ಸ್ ಮಂತ್ಸ್ ಸೆವೆನ್ ಮಂತ್ಸ್ ಆಗಿದೆ ಸಿನಿಮಾ ರಿಲೀಸ್ ಆಗಿ, ಲೋ ಡೌನ್ ಆಗಿದೆ.
ಹೌದು.
ಥಿಯೇಟ್ರಿಗೆ ಹೋಗೋದು ಪರ್ಸೆಂಟೇಜು ಕಮ್ಮಿ ಮಾಡಿದೆ. ಮುಂಚೆ ಮುಂಚೆ ಅಟ್ಲೀಸ್ಟ್ ವೀಕ್ಲಿ ಎರಡು ಸಿನಿಮಾ ನೋಡ್ತಿದ್ದೆ, ನಾನು ಇವಾಗ ಕಂಪ್ಲೀಟ್ಲಿ ಸ್ವಿಚ್ ಆಫ್ ಆಗಿದ್ದೀನಿ.
ಇಲ್ಲ ಖಂಡಿತ ನೀವು ಸ್ಟಾರ್ಟ್ ಮಾಡಿ ನೀವು ಈಗ
ಮತ್ತು ಈ ಮುಖಾಂತರ ನಿಮಗೆ ನಿಮಗೆ ಹೇಳ್ತಿದ್ದೀನಿ, ಮತ್ತೆ ನಾನು ನೋಡೋಕೆ ಶುರು ಮಾಡ್ತೀನಿ.
ಏ ಮಾಡಿ ಸರ್.
ಯಾಕೆಂದರೆ ಆ ಥಿಯೇಟ್ರಲ್ಲಿ ಸಿಗೋ ಫೀಲ್ ಇದೆಯಲ್ಲ ಸರ್, ಅದು ಡೆಫಿನೆಟ್ಲಿ ಎಲ್ಲೂ ಸಿಗಲ್ಲ ಸರ್.
ಹಾಂ ಸರ್, ಆಮೇಲೆ ಸರ್ ನಮ್ಮದು ವರ್ ವರ್ಷಕ್ಕೊಂದು ಎರಡು ಪಿಕ್ಚರ್ ಮಾಡ್ತೀವಿ ಸರ್.
ಓಕೆ,
ನಾವು ಪಿಕ್ಚರು ನಾನು ನೋಡೋದೇನಕ್ಕಂದ್ರೆ ನನ್ನ ನನ್ಗೆ ಮಜಾ ಕೊಡೋಕ್ಕೆ. ಎಷ್ಟು ಕೆಡ್ದಾಗ ಮಾಡೋರಪ್ಪ, ಇಷ್ಟು ಕೆಡ್ದಾಗಂತೂ ನಾವು ಮಾಡಿಲ್ಲ ಅಂತ ಸಮಾಧಾನಕರ ನೋಡ್ತೇನೆ.
ಅಂದರೆ ನನಗೆ ನನಗೆ ಇನ್ನೊಂದು ಪಾಯಿಂಟ್ ಏನಂದರೆ, ನನಗೆ ಸಿನಿಮಾ ನೋಡೋಕೆ ಯಾವಾಗ ನಾನು ಹೋಗ್ತೀನಿ ಅಂದರೆ, ನನಗೆ ಸಿನಿಮಾ ನಗಬೇಕು, ನಾನು ಅಳಬೇಕು, ಕುಣಿದಾಡಬೇಕು, ಈ ಥರ ನನ್ನ ಸಿನಿಮಾ.
ಹ್ಞೂ
ನಾನು ಅಂದರೆ ನಾನು ಸಿನಿಮಾನ ತುಂಬ ಎಂಜಾಯ್ ಮಾಡ್ತೀನಿ. ಅಂದರೆ ನಾನು ಪ್ರತಿ ಸಿನಿಮಾ ನೋಡಬೇಕಾದ್ರೂ ಆ್ಯಕ್ಚುಲಿ ಒಂದು ಇನೋಸೆನ್ಸ್ ಜೊತೆನೇ ಸಿನಿಮಾ ನೋಡೋಕೆ ಹೋಗ್ತೀನಿ.
ಹಾಂ ಅದು ಬೆಟ್ರ್.
ನನಗೆ ತುಂಬ ಇನೋಸೆನ್ಸಿನ ನಾನು ಕಾಪಾಡ್ಕೊತಿದ್ದೀನಿ, ಈಗಲೂ ಕಾಪಾಡ್ಕೊಂಡಿದ್ದೀನಿ ಮತ್ತು ಕಾಪಾಡ್ಕೊತೀನಿ.
ಹೌದೌದು,
ನಾನು ಯಾವುದೇ ಸಿನಿಮಾಗೆ ಹೋದ್ರೂ ನಾನು ಕ್ರಿಟಿಕ್ಸ್ ಮಾಡಲ್ಲ. ಆಮೇಲೆ ಅದು ಚೆನ್ನಾಗಿದೆ, ಚೆನ್ನಾಗಿಲ್ಲ, ಹೀರೋ ಹಂಗೆ ಮಾಡಿದ್ದಾನೆ, ಇದು ಸ್ಕ್ರಿಪ್ಟಿಂಗ್ ಬರ್ದು ಹಿಂಗೆ, ಇದನ್ನು ಏನೂ ನಾನು ಮಾತಾಡಲ್ಲ.
ಸುಮ್ಮನೆ ಹೋಗಿ ಕೂತ ಆರಾಮ್ ನೋಡಿ ಸರ್.
ಆಮೇಲೆ ಟಿಕೆಟ್ ಆ ಥರದ್ದು ಏನಾದ್ರೆ ಬ್ರೈನಲ್ಲಿ ಇದ್ದರೆ, ಯಾರಾದ್ರೂ ಫ್ರೆಂಡ್ ಜೊತೆಗೆ ಹೋದರೆ ನಾನು ಟಿಕೆಟ್ ತೊಗೋಬೇಕು ಕೈಗೆ ಬಂದ ತಕ್ಷಣ, ನೀನು ಇವಾಗ ಪ್ಯೂರ್ ಆಡಿಯನ್ಸ್, ಪ್ಯೂರ್ ಆಡಿಯನ್ಸ್, ಏನೂ ಕ್ಯಾಲ್ಕುಲೇಷನ್ ಹಾಕ್ಬಾರ್ದು ಅಂತ ನನಗೆ ನಾನು ಪ್ರಿಪೇರ್ ಆಗ್ತೀನಿ.
ಹ್ಞೂ
ಕೆಲವು ಸಿನಿಮಾಗಳು ಯಾರು ನೋಡಿ ಹೇಳಿದ್ರು ನೋ, ನೀನು ನನಗೆ ಆ ಇನೋಸೆನ್ಸ್, ನನಗೆ ಈ ಸಿನಿಮಾ ರಿಲೀಸ್ ಆದ್ಮೇಲೆ ಆ ಇನೋಸೆನ್ಸ್ ಸ್ವಲ್ಪ ಹೋಗ್ಬಿಟ್ಟಿದೆ ಅಂತ ಅನಿಸಿದೆ.
ಹ್ಞೂ ಅದನ್ನ ರೀಗೈನ್ ಮಾಡ್ಕೊಳ್ಳಿ
ಈ ಈಗ ಹಾಂ ರೀಗೇನ್ ಮಾಡ್ಕೊಂಡು ಅಂದರೆ ಕ್ಯಾಲ್ಕುಲೇಷನ್ ಶುರು ಶುರು ಆಗ ಅಂದರೆ ಅದು ಆಗ್ಬಿಡುತ್ತೆ sir.
sir. Film film maker is a pure business sir ನನ್ನ ಪ್ರಕಾರ.
ಹೌದು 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 ಹೌದು
Film audience is a business ಅಲ್ಲ ಅದು, ಇಟ್ಸ್ ಆಡಿಯನ್ಸ್.
ಹೌದು
ನಾನು ನಾನು ಆಡಿಯನ್ಸ್ ಅಷ್ಟೇ.
ಹೌದು
ನನ್ನ ಎಷ್ಟು ನೂರು ಇಪ್ಪತ್ತು ರೂಪಾಯಿ ಕೊಟ್ಟಿರ್ತೀನಿ, ಬೈದ್ಬೋದು ನಾನು, ನನ್ನ ಕೇಳೋರೇ ಇಲ್ಲ.
ಹೌದು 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 ಹೌದು
ನಾನು ಹೇಳೋದ್ರಂತ ಒಬ್ಬ ಆಡಿಯನ್ಸ್ಗೆ ಇದಿಲ್ಲ ಸರ್, ಕಾಂಪ್ರಮೈಸ್ ಇಲ್ಲ. ಒಬ್ಬ ಟೆಕ್ನಿಷಿಯನ್ ಕಾಂಪ್ರಮೈಸ್ ಇದೆ.
ಹೌದು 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 ಹೌದು
ನಾನು ಸಿನಿಮಾ ನೋಡಿ, ನಾನು ಒಬ್ಬ ಡೈರೆಕ್ಟ್ರಾಗಿ ಸಿನಿಮಾ ಟೆಕ್ನಿಷಿಯನಾಗಿ ಸಿನಿಮಾ ನೋಡ್ತಾ ಕೂತ್ಬಿಡ್ತೀನಿ ಅಂತ ಇಟ್ಕೊಳ್ಳಿ, ಅವರ ಪ್ರತಿ ಕಷ್ಟ ನನಗೆ ಗೊತ್ತಾಗುತ್ತೆ. ಇವನು ಯಾಕೆ ಇಲ್ಲಿ ಶೂಟ್ ಮಾಡಿದಾಗರು ರೈಲ್ವೆ ಸ್ಟೇಷನ್ ಬಿಟ್ಟು ತೋರಿಸ್ತಾನೆ, ಬಜೆಟ್ ಬಜೆಟ್ ಇರಲಿರ್ಬೋದು, ಪರ್ಮಿಷನ್ ಸಿಕ್ಕಿಲ್ಲದೆ ಇರ್ಬೋದು ಅಂತೀನಿ. ಆಗ ಬೈಯೋಕ್ಕೆ ಮನ್ಸು ಬರಲ್ಲ, ವಿಮರ್ಶೆ ಮಾಡೋಕ್ಕೆ ಮನ್ಸು ಬರಲ್ಲ, ಟೆಕ್ನಿಷಿಯನ್ ಆಗಿ ವಿಮರ್ಶೆ ಮಾಡೋಕ್ಕಲ್ಲ ನಾವು. ಅದೇ ನೀವು ಆಡಿಯನ್ಸಾಗಿ ಹೋಗಿ, ಏ ಗುರು ನನಗೇನಾಗಬೇಕು, ನೀನು ನಿಮ್ಮ ತೈ ನೀನು ರೈಲ್ವೆ ಸ್ಟೇಷನ್ ತೋರಿಸ್ಬೇಕು ನೀನು, ಇಲ್ಲ ನೀನು ವೇಸ್ಟ್ ಅಂತ. ಆಡಿಯನ್ಸ್ಗೆ ನೀವು ಲಿಬರ್ಟಿ ಇದೆ ನನಗೆ. ನಾನು దగ్గర ನೂರತ್ತು ರೂಪಾಯಿ ಕೊಟ್ಟಿದ್ದೀನಲ್ಲ, ನೂರ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದೀನಿ ನಾನು, ನನ್ನ ದುಡ್ಡು ನೀನು ನ್ಯಾಯ ಕೊಡಬೇಕು ಅಂತೀನಿ.
ಹೌದು. ಆಮೇಲೆ ಇದೊಂದು ಪಾಯಿಂಟ್ ಮತ್ತೆ ನಾನು ಹೋಗೋಕ್ಕೆ ಶುರು ಮಾಡ್ತೀನಿ.
ಹಾಂ
ಮೊನ್ನೆ ಇದೇ ಒಂದು ವಿಚಾರಕ್ಕೆ, ಮೊನ್ನೆ ಒಂದು ಒಂದು ಪಿಕ್ಚರು ಟಿ ವಿಲೂ ಬರಲಿಲ್ಲ, ಓ ಟಿ ಟಿಲೂ ಬರಲ್ಲ, ಯೂಟ್ಯೂಬಲ್ಲಿ ರಿಲೀಸ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಚೆನ್ನಾಗಿದೆ ಸಿನಿಮಾ. ಅಂದರೆ ನೀವು ಹೇಳಿದ ಪಾಯಿಂಟೇ, ಅಂದರೆ ಕೆಲವು ಸಿನಿಮಾಗಳು ರೀಚ್ ಆಗೋದೇ ಇಲ್ಲ. ಸೊ ಯೂಟ್ಯೂಬಲ್ಲಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ.
ಸರ್ ಖಂಡಿತವಾಗಿ ಸರ್.
ಮತ್ತು ಅದು ಎಷ್ಟು ವ್ಯೂಸ್ ಬಂದಿದೆ, ಎಷ್ಟು ಕಾಮೆಂಟ್ ಮಾಡಿದ್ದಾರೆ ಅನ್ನೋದಲ್ಲ, ನಾನು ಸಿನಿಮಾ ನೋಡೋಷ್ಟು ಸಮಯ ನಾನು ಖುಷಿಯಾಗಿರ್ತೀನಲ್ಲ, that is the best cinema.
ಹಾಂ ಅಲ್ವಾ,
ನಾನು ಕಮೆಂಟ್ ಮಾಡಬೇಕು ಅಂತ ಏನು ನೆಗೆತಿ ಅಗತ್ಯತೆ ಇಲ್ಲ, ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ ಸರ್. ಆಮೇಲೆ ಯಾರು ಮಾಡಲ್ಲ
ಯಾರು ನೈಂಟಿ ಪರ್ಸೆಂಟ್ ಮಾಡಲ್ಲ ಸರ್.
ಸರ್. ನೋಡಿ, ನನ್ನ ಹೇಳೋದು ಗೊತ್ತಾ, ನನ್ನ ಯಾರೂ ಕೂಡ ನೋಡಿದ ತಕ್ಷಣ ಕಮೆಂಟ್ ಮಾಡಲ್ಲ.
ಹೌದು.
ಕಮೆಂಟ್ ಮಾಡೋರ್ದು ಆ ಒಂದು ಹವ್ಯಾಸನೇ ಬೇರೆ ಸರ್. ಪ್ರತಿಯೊಂದು ಕಮೆಂಟ್ ಬರೆಯೋ ಅಂಥ ಹವ್ಯಾಸ ರೂಢಿಸ್ಕೊಬರ್ಬೇಕು ಆ ದಿನಚರಿನ.
ನನಗೆ ಯೂಟ್ಯೂಬ್ ಮಾಡಿದ್ಮೇಲೆ ಇನ್ನೊಂದು ಅನಲೈಸ್ ಆಗಿದೆ. ನಮ್ಮ ಸಿನಿಮಾ ಕಂಪೇರ್ ಮಾಡ್ಕೊಂಡು ಹೇಳ್ತೀನಿ. ಆ್ಯಕ್ಚುಲಿ ಸಬ್ಸ್ಕ್ರೈಬರ್ ಇದಕ್ಕಿಂತ ಅನ್ಸಬ್ಸ್ಕ್ರೈಬರು ಜಾಸ್ತಿ ಕಂಟೆಂಟ್ ನೋಡಿರ್ತಾರೆ.
Hundred percent hundred percent sir. Subscribe ಮೇಲೆ ಡಿಪೆಂಡ್ ಅಲ್ಲ. ಈಗ ನಾನು ಆಡಿಯೋ ಕಂಪ್ನಿಗಳದ್ದು ಕೊಡೋಕೆ ಹೋಗ್ತೀವಲ್ಲ, ಅವ್ರದ್ದೆಲ್ಲ ಸಬ್ಸ್ಕ್ರಿಪ್ಷನ್ ನೋಡ್ಕೊಂಡು ಹೋಗ್ತೀವಿ.
ಹೌದೌದು, ಸಾಂಗ್ಸ್.
ನಲವತ್ತೈದು ಲಕ್ಷ ಇದೆ, ಒಂದು ಕೋಟಿ ಇದೆ, ಒಂದೂವರೆ ಕೋಟಿ ಇದೆ.
ಹ್ಞೂ
ಅವ್ರು ಕೂತ್ಕೊಂಡು ಅವ್ರು ಹೇಳ್ತಾರೆ, ಸರ್ ಒಂದು ನಮ್ಮದು ನಲವತ್ತೈದು ಲಕ್ಷ ಇದೆ, ನಲವತ್ತೈದು ಲಕ್ಷ ಜನಕ್ಕೂ ಹೋಗ್ಬಿಡುತ್ತೆ, ಸುಮ್ಮನೆ ಕ್ಲಿಕ್ ಮಾಡ್ರೆ ನಲವತ್ತೈದು ಲಕ್ಷ ವ್ಯೂಸ್ ಆಗಬೇಕು.
ಹೌದು, ಹ್ಞೂ ಆಗಲ್ಲ.
ಕ್ಲಿಕ್ ಮಾಡಲ್ಲ. ಆಮೇಲೆ ಅವರು ನಮ್ಮ ಚಾನಲ್ಲಿ ನಾಲ್ಕೈದು ಕಂಟೆಂಟ್ ಚೆನ್ನಾಗಿಲ್ಲ ಅಂದಾಗ ನೋಡೋದು ಬಿಟ್ಟರೆ ಮತ್ತೆ ಅಲ್ಗೋರಿದಮ್ಮು ಅವ್ರಿಗೆ ತಗೊಂಡೋಗಿ ಕೊಡಲ್ಲ.
ಹೌದೌದು, ಮತ್ತೆ ಅವ್ರನ್ನ ಕರ್ಸೋದಕ್ಕೆ ಇನ್ನೇನೋ ಬೇಕು.
ಇನ್ನೇನು ಬೇಕು.
ಹೌದು
ಹಾಗೆ ಆ ಸಬ್ಸ್ಕ್ರಿಪ್ಷನ್ನು, ಆ ವ್ಯೂಸು, ಅವ್ಯಾವೂ ಮಾನದಂಡ ಅಲ್ಲ ಸರ್.
ಹೌದು
ಅದ್ರದ್ದು ಅಲ್ಗೋರಿದಮ್ ಬೇರೆ. ಈಗ ನಿಮ್ಗೆ ಜಾಸ್ತಿ ವ್ಯೂಸ್ ಯಾವುದಾಗುತ್ತೆ ಅಂದರೆ ಯಾರೋ ಒಬ್ಬ ಕೋತಿ ಚೇಷ್ಟೆ ಮಾಡೋದಾಗುತ್ತೆ.
ಹೌದು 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 ಹೌದು
That's not good content. ಯಾವ್ದು ವೈರಲ್ ಆಗ್ಬಿಡುತ್ತೆ ಅಂತಂದರೆ ಯಾರೋ ಕೆಟ್ಟದಾಗ ಹಾಡ್ತಾನೆ, ಒಳ್ಳೆಯದಾಗಿ ತುಂಬ ಅದ್ಭುತ ಸುಶ್ರ ಅಲ್ವಾ, ಅದು ನಾವು ಮಾಡಲ್ಲ ಸಿನಿಮಾಗಳನ್ನ ಮಾಡೋದು
ಹ್ಞೂ ಓಕೆ, ಕ್ರಿಂಜ್ ವರ್ಕೌಟ್ ಆಗುತ್ತೆ ಸರ್. ಹೌದು ಸರ್. ಇವತ್ತಿಗೂ ಅಷ್ಟೇ ಸರ್, ನಿಮಗೆ ಯೂಟ್ಯೂಬಲ್ಲಿ ತುಂಬ ಮೋಟಿವೇಶನ್ ಕಂಟೆಂಟು ಇವತ್ತು ವೈರಲ್ ಆಗಿದೆ ಇಷ್ಟಿಲ್ಲ ಇಲ್ಲ ಸರ್.
ಇಲ್ಲ. ಆ ವೈರಲ್ ಆಗದೆ ಯಾವುದಂದ್ರೆ ಯಾರೋ ಕೋತಿ ಚೇಷ್ಟೆ ಮಾಡಿದವರು ಅದೇ ಹೋಗುತ್ತೆ.
ಹೌದು, ನೆಗೆಟಿವಿಟಿ.
ಆಮೇಲೆ ಜನ ಅದೇ ಮಜಾ, ಅದೇ ಅದನ್ನೇ ಮಜಾ ಅಂತ ತಗೋಬಿಡ್ತಾರೆ. ಬಟ್ ಒಳ್ಳೇದಕ್ಕೆ ಬೆಲೆ ಇದೆ. ಆಮೇಲೆ ಒಂದಷ್ಟು ದಿನ ಆಗ್ಬಿಟ್ಮೇಲೆ ಅದು ಅದು ಮೂಸು ನೋಡಲ್ಲ ನಾವು, ಯಾರೂ ನೋಡಲ್ಲ. ಅದು ಅದು ಒಂದಷ್ಟು ದಿನ ಆಗ್ಬಿಟ್ಮೇಲೆ ಅದು ತೆಗೆದೇ ನೋಡಲ್ಲ, ಸಿನಿಮಾನೇ ನೋಡಲ್ಲ ಅಷ್ಟೇ.
ಹೌದು, ಇದು ಸಿನಿಮಾಗೆ ಅಪ್ಲೈ ಆಗುತ್ತೆ ಇಂಡೈರೆಕ್ಟ್ಲಿ. ಸೊ ನಾವು ಇವಾಗ ಓಕೆ ಒಳ್ಳೆ ಸಿನಿಮಾ ಮಾಡೋದ್ರ ಕಡೆಗೆ ಇನ್ನೂ ನಮ್ಮ ತಪ್ಪುಗಳನ್ನ ಹುಡುಕಿ.
ಶೋರ್ ಸರ್, ಒಳ್ಳೆ ಪ್ರಯತ್ನಗಳನ್ನ ಮಾಡಬೇಕು, ಸಿನಿಮಾಗಳು ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು ಸರ್. ಫಲಾಫಲ ಗೊತ್ತಿಲ್ಲ, ಅದಕ್ಕೆ ನಾವು ಡಿಪ್ರೆಷನ್ ಕೂಡ ಹೋಗ್ಬಾರ್ದು. ನಾನು ಬೇಜಾರು ನಮ್ಮ ಕಂಟೆಂಟು ಸರ್ ಎಷ್ಟೋ ನನ್ನ ನನ್ನ ಹತ್ರ ಒಂದು ನೂರು ಎಕ್ಸಾಂಪಲ್ಸ್ ಇದೆ. ಆ ಕಾಲದಲ್ಲಿ ಹಿಟ್ ಆದ ಫ್ಲಾಪ್ ಆದಂಥ ಸಿನಿಮಾ ಇವತ್ತು ಮಾಸ್ಟರ್ ಪೀಸ್. ಆ ಸ ಆವತ್ತು ಥಿಯೇಟ್ರಲ್ಲಿ ಫ್ಲಾಪ್ ಆದಂಥ ಥಿಯೇಟ್ರಲ್ಲಿ ಒಂದು ದಿನ ಓಡ್ದೇನೆ ಏನೂ ತಗೊಳ್ದಿರೋ ಸಿನಿಮಾಗಳು ಇವತ್ತು ನಾವು ಅದನ್ನು ಕಲ್ಟ್ ಕ್ಲಾಸಿಕ್ ಅಂತ ನೋಡ್ತಾ ಇದ್ದೀವಿ. ಅಂದರೆ ಕೆಲವೊಮ್ಮೆ ಕಾಲಕ್ಕೆ ಅಡ್ವಾನ್ಸ್ ಆಗಿರೋ ಸಿನಿಮಾಗಳನ್ನ ಬಂದ್ಬಿಟ್ಟವು ಕೂಡ, ಕೆಲವೊಮ್ಮೆ ರಾಂಗ್ ಟೈಮಿಂಗಲ್ಲಿ ರಿಲೀಸು ಇನ್ನೊಂದು ಇನ್ನೊಂದ್ರಲ್ಲಿ ಮಾಡಿದಾಗ ಕೂಡ ಆಮೇಲಿಂದ ಕೂಡ ಅದ್ರದ್ದು ಅದ್ರದ್ದು ಮೌಲ್ಯ ಪಡ್ಕೊಳ್ಳುತ್ತೆ.
ಹೌದೌದು.
ಬಟ್ ನಾವು ಕಂಟೆಂಟ್ನ ಪ್ರಾಮಿಸಿಂಗ್ ಆಗಿ ಒಂದು ಅಚ್ಚುಕಟ್ಟಾಗಿ ಅಚ್ಚುಕಟ್ಟಾಗಿ ಒಂದಷ್ಟು ಪ್ರೆಸೆಂಟ್ ಮಾಡಿಕೊಟ್ಟಾಗ ಏನು ಬೇಕಾದ್ರೂ ಆಗುತ್ತೆ. ನಾವು ಸಿನಿಮಾನೇ ಓಡ್ತಾ ಇಲ್ಲ ಗುರು, ಸಿನಿಮಾನೇ ಮಾಡೋದು ಬೇಡ, ಏ ಪ್ರೊಡ್ಯೂಸರ್ಗೆ ಯಾರೂ ಬರೋಕ್ಕೆ ಹೋಗ್ಬೇಡಿ, ಈ ಒಂದಷ್ಟು ಜನ ಅದೊಂದು ಕೆಲಸ ಮಾಡ್ತಾರೆ, ಏನೋ ಸಿನಿಮಾ ಲಾ ಇಂಡಸ್ಟ್ರಿ ಲಾಸ್ ನಡೀತದೆ ಸರ್, ಎಲ್ಲ ಇಂಡಸ್ಟ್ರಿ ಲಾಸೆ. ಹೋಟ್ಲಿಟ್ಟವನು ನಮ್ಮ ಮನೆ ಮುಂದೆ ಮೂರು ಜನ ಹೋಟ್ಲಿಟ್ರು.
ಇಲ್ಲ, ಆಮೇಲೆ ಅದನ್ನು ನಾನು ತಪ್ಪು ಅಂತ ಹೇಳಲ್ಲ, ಯಾಕೆಂದರೆ ಪ್ರಾಮಾಣಿಕವಾಗಿ ಇಲ್ಲಿ ಪ್ರಯತ್ನ ಆಗಿರುತ್ತೆ, ಅವನು ಅವನ ಕೋಪನ ಹೊರಗಾಕ್ತಾನೆ, ಪ್ರಾಮಾಣಿಕ ಪ್ರಯತ್ನ ಇರುತ್ತೆ ಅಲ್ಲಿ.
ಹ್ಞೂ ಹ್ಞೂ
ಏನಾಗುತ್ತೆ, ನಾವು ಏನೋ ಒಂದು ಪ್ರಾಡಕ್ಟ್ ಮಾಡ್ತೀವಿ ಅಂದ್ಕೊಳ್ಳಿ, ಸೊ ಪ್ರತಿಯೊಬ್ಬರಿಗೂ ಆಗುತ್ತೆ ಸರ್. ಆ್ಯಕ್ಚುಲಿ ಆ ಮೆಚುರಿಟಿ ಬರೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಟೈಮ್ ತೊಗೊಳುತ್ತೆ.
ಟೈಮ್ ತೊಗೊಳ್ತೇವೆ ಒಂದು. ಆಮೇಲೆ ನಾನು ನಾನು ಹೇಳಿದ್ರೆ ಒಂದು ಸರ್,
ಆಮೇಲೆ ಆ ಎಮೋಷನ್ ಅಂದ್ಕೊಳ್ಳಿ, ಈಗ ನಾವೇನೋ ಕೆಲಸ ಆಗಿದೆ ಬೈಕೊಳ್ಳೋದು ಸಹಜ ಗುಣ ಅದು.
ನೀವು ಬೈಕೊಳ್ಳಿ, ನಾನು ಹೇಳಿದ್ರೆ ಗೊತ್ತಾ, ಈಗ ಇನ್ನೊಬ್ಬ ಯಾರೋ ಬರ್ತಾನೆ ಸರ್ ಇಂಡಸ್ಟ್ರಿಗೆ ಬರ್ತೀನಿ ಅಂತಲ್ಲ, ಏ ತುಂಬ ಜನ ನಿಮ್ಗೊಂದು ಸಜೆಷನ್ ಏನು ಕೊಡ್ತಾರೆ, ದುಡ್ಡು ಸಿನಿಮಾ ಮಾತ್ರ ದುಡ್ಡು ದುಡ್ಡು ಹಾಕ್ಬೇಡ ಗುರು ನೀನು ಅಂತಾರೆ.
ಹಾಂ ಹ್ಞೂ
ಸಾ ನಾನು ಇಂಡಸ್ಟ್ರಿ ಇದ್ಕೊಂಡು ಇಂಡಸ್ಟ್ರಿ ಅನ್ನ ತಿನ್ಕೊಂಡು ಇಂಡಸ್ಟ್ರಿ ಉದ್ಧಾರ ಆಗಬೇಕು ಅನ್ನೋ ಆಸೆ ಇತ್ತು ಅಂದರೆ ಸರ್ ಹೊಸ ಹೊಸಬ್ರು ಬರಬೇಕು, ಹೊಸತನ ಬರಬೇಕು, ಹೊಸ ಪ್ರೊಡ್ಯೂಸರ್ಸ್ ಬರಬೇಕು, ಹೊಸ ಡೈರೆಕ್ಟರ್ಗಳು ಬರಬೇಕು. ಹಂಗಾದ್ರೆ ನನ್ನ ಸಿನಿಮಾ ಇಂಡಸ್ಟ್ರಿಗೆ ಏನೋ ಒಂದು ಒಳ್ಳೇದಾಗುತ್ತೆ.
ಸರ್ ಫ್ರ್ಯಾಂಕ್ಲಿ ಇಂಡಸ್ಟ್ರಿ ನಡೆಸ್ತಿರೋದೇ ಹೊಸಬ್ರು ಸರ್, ನಿಮ್ಗೆ ಗೊತ್ತು
ಅಲ್ಲ ಹೇಳ್ದಲ್ಲ, ನಾವು ತುಂಬ ಬಂದು ಬಂದವ್ರಿಗೆಲ್ಲ ನೀವು ಬರಬೇಡಿ, ಇದನ್ನ ನೀವು ಸೈಟಿಗೆ ದುಡ್ಡು ಹಾಕಿ ಹೋಗಿ ಸರ್ ಹಂಗಂದ್ಬಿಟ್ರೆ ಎಲ್ಲಿ ಈ ಹೆಂಗೆ ಸಿನಿಮಾ ಇಂಡಸ್ಟ್ರಿ ಉದ್ಧಾರನೇ ಆಗಲ್ಲ. ಅದೊಂದು ರಾಂಗ್. ಬಟ್ ಬಂದವರು ಎಚ್ಚರಿಕೆಯಿಂದ ಮಾಡಿ, ಕತೆಗಳನ್ನ ಕೇಳಿ, ಸಿನಿಮಾ ಇಂಡಸ್ಟ್ರಿ ಗಮನಿಸಿ, ನೀವು ಕೂತ್ಕೊಂಡು ಕಂಪ್ಲೀಟ್ ಕತೆ ಕೇಳಿ, ಇದನ್ನೇ ನಿಮ್ಗೆ ಇಷ್ಟ ಆದ ಕತೆನ ಇದನ್ನೇ ಸಿನಿಮಾ ಮಾಡ್ತೀಯನಪ್ಪ, ಇಷ್ಟೇ ಬಜೆಟ್ ಮಾಡ್ತೀಯ, ನಿನ್ನ ಅನುಭವ ಏನು, ಇದಕ್ಕೆ ಎಷ್ಟು ಖರ್ಚು ಮಾಡ್ತೀಯ, ಇದನ್ನು ಇದನ್ನು ಗಮನಿಸಿ ಅಂತ ಹೇಳ್ಕೊಡ್ಬೇಕು. ಅವ್ರಿಗೆ ಆ ಗೈಡೆನ್ಸ್ ಮಾಡ್ಬೇಕು ಹೊರತು
ಸರ್. ಈ ಗೈಡೆನ್ಸೇ ಇಲ್ವಲ್ಲ, ಫಾರ್ಮುಲಾ ಇಲ್ವಲ್ಲ ಗುರುಗಳೇ.
ನಾ ಹೇಳಿದೆ ಗೊತ್ತಾ, ಈಗ ನೀವು ಒಂದು ಕತೆ ಕೇಳ್ತೀರಿ ಬಸ್, ಕತೆ ಕೇಳಿದ್ಮೇಲೆ ನೀವೇ ಬಜೆಟ್ ಕೊಡ್ತೀರಿ. ಪ್ರೊಡ್ಯೂಸರ್ ನಾನೇನು ಮಾಡ್ಬೇಕು, ನನ್ನ ಕತೆ ಇಷ್ಟ ಆಯಿತು ಅಂದರೆ ನೋಡಪ್ಪ ನೀನು ಏನು ಕತೆ ಅದೇ ತೆರೆ ಮೇಲೆ ಇರಬೇಕು ಮೊದಲು ಕಂಡೀಷನ್. ನೀನು ಏನು ಹೇಳ್ದೆ ಬಜೆಟು ಅದ್ರ ಮೇಲೆ ಹತ್ತು ಪರ್ಸೆಂಟ್ ಜಾಸ್ತಿ ಇರ್ಕೊಳ್ಳಿ, ಇಷ್ಟೇ ಇರಬೇಕು, ಇಲ್ಲಿ ಕಣ್ಣು ಮೇಲೆ ಕಾಣಿಸ್ಬೇಕು ಯಾಕೆ ಖರ್ಚಾಗ್ತಿದೆ ಜಾಸ್ತಿ ಅಂತ. ಸರ್ ಎರಡು ಪಾಯಿಂಟ್ ಮಾಡ್ಕೊಂಡ್ರೆ ಪ್ರೊಡ್ಯೂಸರ್ ಸೇಫ್ ಆಗ್ಬಿಡ್ತಾನೆ. ನಿಮ್ಗೆ ಗೊತ್ತಿಲ್ಲ ಸರ್, ಎಷ್ಟೋ ಹೊಸಬ್ರು ಪಿಕ್ಚರ್ ಬರ್ತಾರೆ, ಏನೋ ಒಂದು ಬಜೆಟ್ ಕೊಟ್ಟಿದ್ದಾರೆ, ಡಬಲ್ ಆಗ್ಬಿಡುತ್ತೆ. ಪ್ರೊಡ್ಯೂಸರ್ ಲಾಸ್ಟ್ಲಿ ಪ್ರಚಾರಕ್ಕೆ ದುಡ್ಡು ಇಲ್ಲದೆ ಅಳ್ತಾ ಇರ್ತಾನೆ. ನಾನು ಆವಾಗಂತ ಎಲ್ಲರಿಗೂ ಗುಡ್ ಡಬಲ್ ಆದಮೇಲೆ ಇಲ್ಲ ಸರ್, ಆಮೇಲೆ ಸಿನಿಮಾ ನೋಡ್ಬಿಟ್ಟು ಸರ್ ಇವ್ರು ಹೇಳಿದ ಕತೆನೇ ಬೇರೆ, ಇಲ್ಲಿ ಮಾಡಿರೋದೇ ಬೇರೆ ಅಂತಾರೆ. ಏನು ಮಾಡ್ತಾಯಿದ್ರಿ ಅಂದರೆ ಯಾವುದೋ ಒಂದು ಕಣ್ಣಿಗೆ ಕ ಮುಖೋಡ ಹಾಕೊಬಿಟ್ಟಿರ್ತಾರೆ. ನಾನು ಅದೇ ಅಂತೀನಿ, ನಿಮ್ಮದೇ ಮಿಸ್ಟೇಕ್ ಇದು. ಹತ್ತು ಪರ್ಸೆಂಟ್ ಎಕ್ಸ್ಟ್ರಾ ಆಯ್ತಿದ್ದಂಗೆ ಅವನ್ನ ಕರೆದು ಕೂರಿಸ್ಕೊಂಡು ಯಾಕೆ ಹೋಗ್ತದೆ ಜಾಸ್ತಿ ದುಡ್ಡು, ನೀನು ಎಲ್ಲಿ ಖರ್ಚು ಮಾಡ್ತಿದ್ದೀಯಾ, ನೀನು ಯಾಕೆ ಅನ್ಕಣಕ್ಕೆ ಶೂಟ್ ಮಾಡ್ತಿಲ್ಲ, ಆ್ಯಕ್ಟಿಂಗ್ ಅವ್ನು ಸರಿಯಾಗಿ ಮಾಡ್ತಾನೆ, ಸ್ಟಾಪ್ ಮಾಡು, ಒಂದು ವಾರ ಪ ವರ್ಕ್ಶಾಪ್ ಮಾಡು.
ವರ್ಕ್ಶಾಪ್ ಮಾಡಿ.
ಈ ಥರದ್ದು ನೀವು ಇನ್ವಾಲ್ವ್ ಆಗ್ದೇ ನೀವು ಅವಾಗೆಲ್ಲ ಎಂಜಾಯ್ ಮಾಡ್ಕೊ ಮಾಡ್ಕೊಂಡು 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 ಹೋಗ್ಬಿಟ್ಟು ಲಾಸ್ಟ್ಲಿ Director ತಲೆ ಮೇಲೆ ಹಾಕ್ತೀರಿ, ಏನು ಮಾಡೋಕ್ಕಲ್ಲ. Director ನೀವು ಅಸಮರ್ಥ ಅಂದರೆ ನೀವು ಅವನ್ನ ಪ್ರಶ್ನೆ ಮಾಡಬೇಕು. ಯಾಕಂದ್ರೆ ನೀವು ಇಡೀ ಅವನ ಕನಸಿಗೆ ದುಡ್ಡು ತುಂಬ್ತಾ ಇದ್ದೀರಿ ಅಂದರೆ ಅಸಮರ್ಥ ಅಂದರೂ ಕೂಡ ನೀವು ದುಡ್ಡು ವಾಪಸ್ ತಗೊಳ್ಳೋಷ್ಟು ನಿಮ್ಗೆ ಇದಿದೆ. ಅದಕ್ಕೆ ನೀವು ಎಷ್ಟು ನಿಮ್ಮ ನಿಮ್ಮ ಡ್ಯಾಮೇಜ್ ಕತ್ಕೊಂಡು ಹೋಗ್ಬಾರ್ದು. ಕತ್ಕೊಂಡು ಮುಳುಗ್ಬಿಟ್ಟು ನಾನು ಏನು ಮಾಡೋಕ್ಕಲ್ಲ ಅಂದರೆ ನೀವು ಎಲ್ಲಿ ಮಂಡಿ ಮೇಲೆ ಬರ್ತಾ ಇದೆ ಸಮಸ್ಯೆ ಅಂದಾಗಲೇ ಅಲ್ಲೇ ಇದು ಮಾಡ್ಕೋಬೇಕು, ಇದನ್ನು ಮಾಡ್ಬೇಕು ಸರ್.
Thank you ಹೇಳಿದ್ರೆ ನಿಮ್ಮ ಅಡ್ವೈಸು ಸಜೆಷನ್ಸು ಕನ್ಸಿಡರ್ ಮಾಡೋಣ.
ಇಲ್ಲ ನನಗೆ Arun ಖುಷಿ ಆಯ್ತು ನನಗೆ ಡೈರೆಕ್ಟ್ರಾಗಿ ಇಷ್ಟೆಲ್ಲ ಮಾಡ್ಕೊಂಡಿದ್ದೀರಿ. ಆ್ಯಕ್ಚುಲಿ ಫಿಲ್ಮ್ ಮೇಕರ್ಸು ನಾವುಗಳು ಈ ಥರದ್ದು ಮಾಡಿದ್ರೆ ನಿಜಕ್ಕೂ ಒಂದಷ್ಟು ಸಿನಿಮಾ ಕಂಟೆಂಟ್ಗಳು ಕಟ್ಟ ಬರ್ತವೆ. ಇದು ಏನಾಗುತ್ತೆ, ಕೆಲವೊಮ್ಮೆ ನೀವು ಹೇಳ್ದಂಗೆ ಬರೀ ವ್ಯೂಸ್ಗೂ ಇನ್ನೊಂದಕ್ಕೆ ಇನ್ನೊಂದಕ್ಕೆ ಆದಾಗ ಅಂದರೆ ಆ ಥರದ ಕಂಟೆಂಟ್ ಅದು ಅದು ಅದನ್ನೇ ಹೇಳ್ತಾರೆ.
ಈ ಈ ಪ್ರಯತ್ನದ ಬಗ್ಗೆ ಏನು ಹೇಳ್ತೀರಾ? ನನ್ನ ಯೂಟ್ಯೂಬ್ ಪ್ರಯತ್ನ. ಹಾಂ,
ಈ ಯೂಟ್ಯೂಬಲ್ಲಿ ಯೂಟ್ಯೂಬ್ ಒಂದು ಒಳ್ಳೆ ಆಪ್ಷನ್ಸ್ ಇದೆ. ಬಟ್ ಯೂಟ್ಯೂಬಲ್ಲಿ ಏನಾಗುತ್ತೆ ಅಂದರೆ ನಾವು ಸಿನಿಮಾ ಬಗ್ಗೆ ನೀವು ಕಂಪ್ಲೀಟ್ ಪ್ಯೂರ್ ಸಿನಿಮಾ ಬಗ್ಗೆನೇ ಇದ್ದೀರಿ, ಸಿನಿಮಾ ಬಗ್ಗೆನೇ ಮಾತಾಡ್ತಾ ಇದ್ದೀರಿ, ಸಿನಿಮಾ ಬಗ್ಗೆ ಅಂದರೆ ಸಿನಿಮಾದ ಒಳಿತು, ಸಿನಿಮಾ ಹಾಗೂ ಹೋಗುಗಳ ಬಗ್ಗೆ ಒಂದು ಚೆನ್ನಾಗಿ ಇದು ಮಾಡ್ತಾ ಇದ್ದೀರಿ. ಇದೇ ಇದು ಇದು ಬೇಕಾದ್ದು ಸಿನಿಮಾ ಇಂಡಸ್ಟ್ರಿಗೆ. ಕೆಲವೊಮ್ಮೆ ಏನಾಗುತ್ತೆ ಸಿನಿಮಾ ಇಂಡಸ್ಟ್ರೀಲಿ ಈ ಥರದ್ದು ಥರ್ಡ್ ಪರ್ಸನ್ಗಳು ಯೂಟ್ಯೂಬ್ಗಳು ಮಾಡ್ತಾ ಹೋಗ್ತಾರೆ.
ಹೌದೌದು
ಅವ್ರೇನು ಮಾಡ್ತಾರೆ ಅಂದರೆ ವ್ಯೂಸ್ ಯಾವ್ದು ಜಾಸ್ತಿ ಬರುತ್ತೆ ಅದ್ರ ಮೇಲೆ ಫೋಕಸ್ ಮಾಡ್ತಾ ಹೋಗ್ತಾರೆ.
ಹೌದೌದು,
ಯಾರೋ ಒಬ್ಬ ಕೆಟ್ಟದಾಗ ಹಾಡೋನು ಫೇಮಸ್ ಅದ ಅವ್ನು ಕರೆದ್ಬಿಟ್ಟು ಕೂರ್ಸ್ಕೊಂಡು ಇಂಟರ್ವ್ಯೂ ಮಾಡಿಸ್ತಾ ಹೋಗ್ತಾರೆ.
ಅದು ಪ್ಯೂರ್ ಕಮರ್ಷಿಯಲ್ ಆ್ಯಂಗಲ್ ಹೋಗುತ್ತೆ.
ಬಟ್ ನಿಮ್ಗೆ ಏನು ಪ್ರಭಾವ ಬೀರುತ್ತೆ ಗೊತ್ತಾ ಸರ್? ನಿಮ್ಗೆ ಪ್ರಭಾವ ಬೀರೋದು ಹೆಂಗೆ ಅಂತಂದರೆ, ಮೂರನೇ ಥರ್ಡ್ ಪರ್ಸನ್ ಯಾವುದೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ನೋಡ್ತಾರೆ ಅವನು, ಇವನು ಯಾರು ಗುರು ಇವನು, ಈ ಸಿನಿಮಾದವರೆಲ್ಲ ಇಷ್ಟೇನು ಬಿಡ್ತಾನೆ, ಅವನು ಸೇರಿಸಿ ನಮ್ಮನ್ನೆಲ್ಲರನ್ನೂ.
ಪ್ಯೂರ್ ಸಿನಿಮಾ ಕಂಟೆಂಟ್ಗಳಿಗೂ ಸಿನ್ ಬೇರೆ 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 ಮಾಡ್ಕೊಳ್ಳಿ, ಯಾವುದು ಬೇಡ ಅನ್ನಲ್ಲ. ಸಿನಿಮಾ ಅಂದಾಗ ಸಿನಿಮಾದ್ದು ಆಗು ಹೋಗುಗಳ ಬಗ್ಗೆ. ಯಾಕಂದರೆ ಸರ್ ಇದು ವಿಶ್
ಆಮೇಲೆ ನೋಡಿ ಸರ್, ಈಗ ನಾವು ಬೇರೆಯವರು ಸಿನಿಮಾಯಿಂದ ಆಚೆ ಇದ್ದು ಸಿನಿಮಾ ರಿಪೋರ್ಟರ್ಸ್ ಆಗಿ ಸಿನಿಮಾದ ವರ್ಕ್ ಮಾಡಿ ಸಿನಿಮಾ ಬಗ್ಗೆ ಮಾಡ್ಕೊತಿದ್ದಾರೆ.
ಹ್ಞೂ
ಈಗ ನಮಗೆ ಇಲ್ಲಿ ಪ್ರತಿದಿನ ಒಬ್ಬ ಪ್ರೊಡಕ್ಷನವನು ಎಷ್ಟು ಊಟ ಕೊಡ್ತಾನೆ ಅನ್ನೋದು ನನಗೆ ಗೊತ್ತಿದೆ, ಅದರ ರೇಟ್ ನನಗೆ ಗೊತ್ತಿದೆ, ಪ್ಯೂರ್ ಸಿನಿಮಾ ಗೊತ್ತಿದೆ, ಮತ್ತು ಇಲ್ಲಿ ಹಾಗೂ ತಪ್ಪುಗಳು ಗೊತ್ತಿದೆ, ಒಳ್ಳೇದು ಗೊತ್ತಿದೆ.
ಅಲ್ಲ ಕಂಪ್ಲೀ ಅಲ್ಲ ಕಂಪ್ಲೀಟ್ ಸಿನಿಮಾ ಗೊತ್ತಿದೆ ನಿಮಗೆ. ಆಮೇಲೆ ನಿಮ್ಮ ಕಡೆಯಿಂದ ಏನಾಗುತ್ತೆ ಏನಾಗುತ್ತೆ ಅಂದರೆ ಸಿನಿಮಾ ಮೇಕರ್ಸು ಈ ಥರದ್ದು ಮಾಡಿದಾಗ ಏನಾಗುತ್ತೆ ಅಂದರೆ ರಾಂಗ್ ಇನ್ಫಾರ್ಮೇಷನ್ ಹೋಗಲ್ಲ.
ಎಸ್,
ಅದು ಪ್ಲಸ್. ಯಾಕಂದರೆ ಸಿನಿಮಾದ ಒಳ ಹೊರಗುಗಳು ಕಂಪ್ಲೀಟ್ ಗೊತ್ತಿರೋದ್ರಿಂದ ಸಿನಿಮಾದ ಯಾವುದೇ ತಪ್ಪು ಕಲ್ಪನೆಗಳು, ತಪ್ಪು ಮಾಹಿತಿಗಳು ಅಥವಾ ಒಂದು ಮಿಸ್ಗೈಡ್ ಎಲ್ಲೂ ಆಗಲ್ಲ. ಯಾಕಂದರೆ ತುಂಬ ಮಿಸ್ಗೈಡ್ ಆಗ ಸಿನಿಮಾ ಏನಿಲ್ಲ ಸರ್.
ಹೌದು,
ಸಿನಿಮಾ ತುಂಬ ಸಿನಿಮಾದವ್ರ ಬಗ್ಗೆ, ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಮಿಸ್ಗೈಡ್ಗಳೇ ಜಾಸ್ತಿ ಆಗ್ತದೆ, ಮಿಸ್ಕನ್ಸೆಪ್ಷನ್ಗಳೇ. ಯಾಕಂದರೆ ಯಾವನೋ ಒಬ್ಬ ಥರ್ಡ್ ಪರ್ಸನ್ ಬರ್ತಾನೆ, ಇನ್ಯಾವನೋ ಒಬ್ಬ ಮಾತಾಡ್ಬಿಡ್ತಾನೆ. ಸಿನಿಮಾದ ಸಿನಿಮಾ ನಟ ನಿಮ್ಗೆ ಗೊತ್ತಿಲ್ಲ, ಪೇಪರ್ ಓದ್ತಾ ಇರ್ತೀವಿ, ಯಾವೊಬ್ಬ ಕಳ್ಳಿ, ಯಾರೋ ಒಂದು ಕಳ್ಳಿ, ಮೊನ್ನೆ ಯಾವುದೋ ಒಂದು ಒಂದು ನ್ಯೂಸ್ ಓದ್ತಾ ಇದೆ, ಯಾರೋ ಸಿನಿಮಾದಲ್ಲಿ ಅಭಿನಯಿಸ್ತಿದ್ದ ನಟಿ ಕಳ್ತ.
ಅದೇ ಮೇನ್ ಇಂಪಾರ್ಟೆಂಟು. ಹಾಂ,
ಈ ಸಿನಿಮಾದವ್ರಿಗೆ ಏನು ಬರಪ್ಪ ಅಂತ ಯಾರೋ ಬೈತಿರ್ತಾರೆ. ನಾನು ಏಯ್ ಯಾವ ಸಿನಿಮಾದಲ್ಲಿ ನಾನು ಇನ್ನೂರು ಪಿಕ್ಚರ್ ನೋಡಿಲ್ಲ ಈ ಅಮ್ಮನ ನಾನು ಅಂತ ಅನಿಸುತ್ತೆ. ಯಾವುದೋ ಒಂದು ಸಿಕ್ಕ ಸಿನಿಮಾದ ಚಿಕ್ಕ ಪಾತ್ರ ಮಾಡಿರ್ತಾರೆ. ಈ ಥರದ್ದೆಲ್ಲ ತಪ್ಪು ಮಾಹಿತಿಗಳು ನಾವು ಸಿನಿಮಾದವರೇ ಆದಾಗ ನಮ್ಗೆ ಗೊತ್ತು ನಮ್ಗೆ ಗೊತ್ತಿರ್ತದೆ ಇವರು ಇದೇ ಆ್ಯಕ್ಟಿಂಗ್ ಮಾಡೋರೆ, ನಾವು ಅವ್ರನ್ನ ಏನು ಸಿನಿಮಾ ನಟಿ ಅನ್ಬೇಕಾ, ಇನ್ನೊಂದೇನೋ ಅನ್ಬೇಕಾ ಅಂತ ನಮ್ಗೆ ಅನಿಸುತ್ತೆ. ಸೊ ಹಾಗಿದೆ. ಸೊ ಹಾಗೆ ನೀವು ಮಾಡ್ತಿರೋದು ಒಳ್ಳೆಯ ಪ್ರಯತ್ನ ಇದು, ದಯವಿಟ್ಟು ಇದು ಮುಂದುವರಿಸಿ.
ನಿಮ್ಮ ಸಪೋರ್ಟು ದಯವಿಟ್ಟು ಇರಲಿ.
ನಮ್ಮ ಸಪೋರ್ಟ್ ಏನಿದೆ, ನಾವು ಸಿನಿಮಾ ನೋಡೋರು
ಯೂಟ್ಯೂಬ್ ನೋಡಿ ಅಂತ
ನಾವು ನೋಡ್ತೀನಿ, ನಾನು ಯೂಟ್ಯೂಬೆಲ್ಲ ನೋಡ್ತೀನಿ, ಎಲ್ಲ ಫಾಲೋಅಪ್ ಮಾಡ್ತೀನಿ ಸರ್. ಟೈಮೇ ಇದು ಏನೋ ಮುಗಿಯಲ್ಲ, ಟೈಮೇ ಪಾಸ್ ಆಗಲ್ಲ ಪಿಕ್ಚರ್ ನೋಡ್ಕೊಬತ್ತು.
ದಯವಿಟ್ಟು. ಆಮೇಲೆ ನಿಮಗೂ ಸಿಕ್ಕಾಪಟ್ಟೆ ಅಭಿಮಾನಿಗಳಿದೆ, ನನಗೆ ಕೇಳ್ಕೊಳ್ಳಿ ಒಂದು ಸ್ವಲ್ಪ ಯೂಟ್ಯೂಬ್ ಬಗ್ಗೆ ಹೇಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ.
ಹಾಂ, ಇಲ್ಲ ಅಭಿಮ ಇಲ್ಲ ಹಂಗಲ್ಲ, ಒಂದು ತುಂಬ ಜನ ಫ್ರೆಂಡ್ಸ್ ಇದ್ದಾರೆ.
ಓಕೆ,
ನಮ್ಮ ಫ್ರೆಂಡ್ಸ್ಗಳು ಏನಂತಂದರೆ ನಮಗೆ ರಾಂಗೆ, ನಮ್ಮ ನೀವು ಮೆಸೇಜ್ಗಳೆಲ್ಲ ಹಾಕ್ತಾ ಇರ್ತೀನಿ ನೋಡಿ ನನಗೆ ನೀ.
ಹ್ಞೂ ಹ್ಞೂ
ಸೊ ಹಾಗೆ ನಾನು ಎಲ್ಲ ಕೇಳ್ಕೊಳ್ಳೋದಷ್ಟೇ, Arun ಅಂತವರು ಫಿಲ್ಮ್ ಮೇಕರ್ಸ್ ಇಂಡಸ್ಟ್ರಿಗೆ ಯೂಟ್ಯೂಬ್ ಅಂತ ಮಾಡಿದಾಗ ಅಲ್ಲಿ ಒಂದಷ್ಟು ಸಿನಿಮಾಗೆ ಸಂಬಂಧಪಟ್ಟಂಥ ಪ್ಯೂರ್ ಮಾಹಿತಿಗಳಿರ್ತವೆ, ಯಾವುದೇ ತಪ್ಪು ಕಲ್ಪನೆ ಇರಲ್ಲ. ಮತ್ತು ಇಂಥ ಚಾನಲ್ ನೀವು ಜಾಸ್ತಿ ನೋಡಿದಾಗ ಏನಾಗುತ್ತೆ, ನಿಮ್ಗೆ ಕರೆಕ್ಟ್ ಸಿನಿಮಾ ಮಾಹಿತಿ ಸಿಗುತ್ತೆ, ಈ ಬೋಗಸ್ಗಳು ಸಿಗಲ್ಲ. ಇದರಲ್ಲಿ ಸ್ವಲ್ಪ ನಿಮ್ಗೆ ಏನಾಗುತ್ತೆ ಅಂದರೆ ಸ್ಟಫ್ ಅಂತ ಸಿಗುತ್ತೆ. ಹಾಗಾಗಿ ದಯವಿಟ್ಟು ಇಂಥ ಚಾನಲ್ಗಳನ್ನ ನೀವು ನೋಡಿ. ಮತ್ತು ನಿಮ್ಗೆ ಏನಾದ್ರು ಅನ್ನಿಸಿದ್ರೆ ನೀವು ಕೆಳಗಡೆ ಕಮೆಂಟ್ ಮಾಡ್ಬೋದು, ಯಾವುದೇ ಪ್ರಶ್ನೆ ಕೇಳ್ಬೋದು, ಸಮರ್ಪಕವಾಗಿ ಉತ್ತರ ಕೊಡುವಂಥ ಶಕ್ತಿ ಈ Arun ಅವ್ರಿಗಿರುತ್ತೆ. ಯಾಕಂದರೆ ಸಿನಿಮಾದಲ್ಲಿ ಅವರೇ Director ಆದ್ದರಿಂದ ಸಿನಿಮಾದಲ್ಲಿ ಒಂದು ಸಿನಿಮಾದಲ್ಲಿ ಹೀರೋ ಕೂಡ ಅವರು, ಒನ್ ಆಫ್ the hero ಕೂಡ. ಹಾಗೆ ಸಿನಿಮಾದ ಎಲ್ಲ ವಿಭಾಗದಲ್ಲಿ ಕೆಲಸ ಮಾಡಿರೋದ್ರಿಂದ ಸಿನಿಮಾದ ಬಗ್ಗೆ ಅಪಾರವಾದ ಮಾಹಿತಿ ಇರುತ್ತೆ. ಹಾಗಾಗಿ ನೀವು ಸಿ ಆಮ ಹಾಗೆಯೇ ಈ ಉದಯೋನ್ಮುಖ ಡೈರೆಕ್ಟರ್ಗಳು, ನಮ್ಮ ನಮ್ಮ ಜೊತೆಲಿರೋಂಥವ್ರು, ಅಸಿಸ್ಟೆಂಟ್ ಡೈರೆಕ್ಟರ್ಗಳು, ಸ್ಕ್ರಿಪ್ಟ್ ರೈಟರ್ಸು, ಯಾವುದೇ ತಂತ್ರಜ್ಞರು ಕೂಡ ನಿಮಗೆ ಬೇಕಾದಂಥ ಮಾಹಿತಿಯನ್ನು ಈ ಈ ಚಾನಲಲ್ಲಿ ನೀವು ಕೇಳ್ಕೊಬೋದು.
ಹೌದು,
ನಮಗೆ ಇದ್ರ ಬಗ್ಗೆ
ನಿಂಗೆ ನಂಗೆ ಇವ್ರು ಇಂಟರ್ವ್ಯೂ ಮಾಡಿ ಇವ್ರ ಬಗ್ಗೆ ನಾನು ಮಾತು.
ನಾನು ನೋಡಿ ಸರ್ ಇಂಥ ಮಾತು ಬೇಕು, ಅಥವಾ ಈ ಈ ವಿಭಾಗದ ಬಗ್ಗೆ ನನಗೊಂದಷ್ಟು ಮಾಹಿತಿ ಬೇಕು, ಈ ಥರದಂದ್ರೆ ಏನು, ಈ ಸ್ಕ್ರಿಪ್ಟ್ ರೈಟಿಂಗ್ ಅಂದ್ರೆ ಏನು, ಇದ್ರ ಬಗ್ಗೆ ಯಾರು ಯಾರ್ಯಾರ ಹತ್ರ ಮಾತಾಡ್ಬೋದು, ಈ ಥರದ್ದೆಲ್ಲ ನಿಮ್ಗೆ ಏನಾದ್ರು ಕ್ವಶನ್ ಇದ್ರೆ ನೀವು ಕಮೆಂಟ್ ಮಾಡಿ. ಹಾಗೆ ಏನು ಅಂದರೆ ಸಿನಿಮಾ ಇಂಡಸ್ಟ್ರಿ ಸಾಕಷ್ಟು ಜನ ಇವ್ರಿಗೆ ಗೊತ್ತಿರೋದ್ರಿಂದ ಅಂಥವ್ರನ್ನ ಕರ್ಕೊಬಂದು ನಿಮ್ಗೆ ಒಳ್ಳೆ ಮಾಹಿತಿಯನ್ನು ತಲುಪಿಸುವ ಒಂದು ಪ್ರಯತ್ನ ಮಾಡ್ತಾರೆ. ದಯವಿಟ್ಟು ನೋಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ನಮಸ್ಕಾರ.
ಓಕೆ, ಇಷ್ಟೊತ್ತು ನೋಡೋದಕ್ಕೆ thank you so much. ನಿಮ್ಮ ಪ್ರೀತಿ ವಿಶ್ವಾಸ ಡೈರೆಕ್ಟರ್ನೋಟ್ ಮೇಲೆ ಇರಲಿ ಅಂತ ಈ ಮುಖಾಂತರ ಕೇಳ್ಕೊತೀನಿ. Love you all.